ಬೆಲೆ ಏರಿಕೆ ಬಿಸಿ ಜನರ ಜೇಬನ್ನ ಸುಡ್ತಾ ಇದೆ. ಆದ್ರೆ ಹೆಣ್ಮಕ್ಳ ಪರ್ಸಿಗೆ ಎಷ್ಟರ ಮಟ್ಟಿಗೆ ಇದು ಆ, ಏನು ಕತ್ತರಿ ಹಾಕ್ತಾ ಇದೆ ಅಂತ ಕೇಳ್ತಾ ಹೋಗೋಣ. ನಾನಿದ್ದೇನೆ ಜಯನಗರದಲ್ಲಿ, ಇಲ್ಲಿರುವಂತಹ ಮಹಿಳೆಯರನ್ನ ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ಹಾಂ, ನಮಸ್ಕಾರ. ಸಂಧ್ಯಾ ಉಮೇಶ್.
ತಾವು ಬೆಂಗಳೂರವರೇನಾ?
ಹೌದು, ಬೆಂಗಳೂರು ಜಯನಗರ.
ಓಕೆ, ಹೇಗಿದೆ ಬೇಸಿಗೆ ಕಾಲದ ರಜೆ?
ರಜೆ ನಾನು ತುಂಬ ಬಿಸಿಲು, ಆಚೆ ಹೋಗಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ಲ. ಸುಮ್ಮನೆ ಬಿಸಿಲಿದೆ, ಹಬೆ, ಹ್ಯುಮಿಡಿಟಿ ಜಾಸ್ತಿ ಆಗಿದೆ.
ಸೊ
ಮರಗಳೆಲ್ಲ ಕತ್ತರಿಸಿ ಕತ್ತರಿಸಿ ನಮಗೆ ಈ ಸರಿ ಸೆಕೆ ತುಂಬಾ ಜಾಸ್ತಿ ಅನಿಸ್ತಾ ಇದೆ. ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಆಗಿದೆ ಅನ್ನಿಸ್ತಾ ಇದೆ.
ಓಕೆ, ಹೋದ್ ವರ್ಷಕ್ಕಿಂತ ಈ ಈ ಈ ವರ್ಷ ಬಿಸಿಲು ಜಾಸ್ತಿ ಹೇಗಾಗಿದ್ಯೋ ಹಾಗೆ ಬೆಲೆನೂ ಬೆಲೆನೂ ಜಾಸ್ತಿ ಆಗಿದೆ, ಏನ್ ಹೇಳ್ತೀರಾ?
ಈ ವರ್ಷ ತುಂಬ ಜಾಸ್ತಿ ಜಾಸ್ತಿ ಇದೆ ಹ್ಯುಮಿಡಿಟಿ. ಬೆಲೆ ಜಾಸ್ತಿ ಆಗಿರೋದು ತುಂಬ ದೊಡ್ಡ ಹೊರೆ ಆಗಿದೆ ನಮಗೆ. ಹಾಲು ಇದೆ ಎರಡನೇ ಸಲ ಅವ್ರು ಮಾಡ್ತಾ ಇರೋದು, ಕರೆಂಟ್ ಬಿಲ್ಲು, ವಾಟ್ರ್ ಬಿಲ್ಲು ಎಲ್ಲ ನಮಗೆಲ್ಲ ಏನು ಫ್ರೀ ಸಿಕ್ಕಿಲ್ಲ, ಏನೂ ಇಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಗಳಿಗೆ ತುಂಬಾ ಕಷ್ಟ ಆಗೋಗಿದೆ. ನಾವು ಹೇಗೆ ಜೀವನ ಮಾಡೋದು ಅಂತಾನೆ ಭಾಳ ಕಷ್ಟ ಆಗ್ತಾ ಇದೆ. ಬರ್ತಾ ಬರ್ತಾ ಎಲ್ಲ ಏರಿಸ್ತಾರೆ, ಮೆಟ್ರೋ ಬೆಲೆ ಏರಿಸಿದ್ರು. ದಿನಾಗ್ಲೂ ನಾವು ಮೆಟ್ರೋನಲ್ಲಿ ಹೋಗಿ ಉಪಯೋಗಿಸ್ಕೊತಾ ಇದ್ರಿ. ಮೆಟ್ರೋನು ತುಂಬ ಹೆವಿ ಮಾಡಿದ್ರು. ಏನೋ ಒಂದು ಐದು ಪರ್ಸೆಂಟ್ ಏರಿಸ್ಬೇಕಾಗಿತ್ತು ಮೆಟ್ರೋನ, ಒಂದೇ ಸರಿ ಸಿಕ್ಸ್ಟಿ ಪರ್ಸೆಂಟ್ ಮಾಡಿಬಿಟ್ರು. ನಮಗೆ ಯಾವ ಥರ ಜೀವನ ಮಾಡೋದು ಅನ್ನೋದು ಕಷ್ಟ ಆಗೋಗಿದೆ. ಇವಾಗ ಓನ್ ವೆಹಿಕಲ್ ತೊಗೊಂಡೋದ್ರೆ ತುಂಬ ಕಷ್ಟ ಆಗುತ್ತೆ, ಟ್ರಾಫಿಕ್ ಜಾಮ್ ಆಗುತ್ತೆ. ಮೆಟ್ರೋ ನಮ್ಗೆ ತುಂಬ ಈಸಿ ಆಗಿತ್ತು. ಸುಮ್ಮನೆ ಸೆಂಟ್ರಲ್ಲು ಅದು ಇದು ಅಂತ ಹೇಳಿ ಹೇಳಿ ಎಲ್ಲದರಲ್ಲೂ ಜಾಸ್ತಿ ಮಾಡ್ತಾ ಇದ್ದಾರೆ. ಇವಾಗ ನಾವು ಗಾಳಿ ಸೇವಿಸ್ತಾ ಇದ್ದೀರಿ, ಅದಕ್ಕೂ ನಾಳೆ ಟ್ಯಾಕ್ಸ್ ಹಾಕೋ ಪರಿಸ್ಥಿತಿ ಬಂದರೂ ಬರ್ಬೋದು.
ಮೇಡಮ್, ಈಗ ಹೆಣ್ಮಕ್ಳಿಗೆ ಚಿನ್ನ ಅಂದ್ರೆ ತುಂಬಾ ಇಷ್ಟ. ಸೊ ನೀವು ಸಹ ತುಂಬಾ ಚೆನ್ನಾಗಿರೋ ಚಿನ್ನನೇ ಹಾಕೊಂಡಿದ್ದೀರಾ. ಚಿನ್ನದ ರೇಟ್ ಸಹ ಈಗಾಗ್ಲೇ ಹೈಕ್ ಆಗಿದೆ, ಅದ್ರ ಜೊತೆಗೆ ಎಲ್ಲದ್ರ ಬೆಲೆ ಏರಿಕೆ ಆಗಿದೆ, ಏನ್ ಹೇಳ್ತೀರಾ?
ಚಿನ್ನ ತುಂಬ ತಗೊಳ್ಳೋದು ಅನ್ನೋದೇ ತುಂಬ ಕಷ್ಟ ಆಗ್ಬಿಟ್ಟಿದೆ. ಈಗ ಏನಾದರೂ ಒಂದು ಮದುವೆ ಮಾಡಬೇಕಾದ್ರೆ ಅಟ್ಲೀಸ್ಟ್ ಒಂದು ಸೆಟ್ ಮದ್ವೆ ಕೊಳ್ಳೇಬೇಕಂತ ಹೇಳ್ತಾರೆ. ಒಂದು ಸೆಟ್ಟಿಗೆ ಹತ್ತು ಲಕ್ಷ ರೂಪಾಯಿ ಆಗೋಗ್ಬಿಟ್ರೆ ಇನ್ನು ಮದುವೆ ಏನು ಮಾಡೋದು? ತುಂಬ ಕಷ್ಟ ಆಗ್ತಾ ಇದೆ. ಸಾಮಾನ್ಯ ಜನಕ್ಕೆ ಎಟ್ಕೊಂಗಿರ್ಬೇಕು ಯಾವುದೇ ಆಗಲಿ. ಒಂದು ತುಂಬ ತುಂಬ ದೊಡ್ಡವ್ರು ಹೇಗೆ ಬೇಕೋ ತೊಗೊಂಡ್ಬಿಡ್ತಾರೆ. ಆದರೆ ಮಾಧ್ಯಮ ಮಧ್ಯಮ ವರ್ಗದವ್ರು ನಮ್ಮಂಥವ್ರಿಗೆ ತುಂಬ ಕಷ್ಟ ಆಗತ್ತೆ. ಮತ್ತು ಹಾಲು, ಮೆಟ್ರೋ ದರ ಎಲ್ಲ ಜಾಸ್ತಿ ಆಗಿದೆ. ಅದನ್ನೆಲ್ಲ ಸಂಭಾಳಿಸ್ಕೊಂಡು ಸ್ಕೂಲ್ ಫೀಸಸ್ ಜಾಸ್ತಿ ಆಗಿದೆ. ವ್ಯಾನ್ಗೆ ಮಕ್ಕಳನ್ನ ಕಳ್ಸೋದು ಕಷ್ಟ ಆಗ್ತಾ ಇದೆ. ಸೊ ಎಲ್ಲ ನೋಡ್ಬಿಟ್ಟು ಜನಗಳಿಗೆ ಅನುಕೂಲ ಆಗಂಗೆ ನಮ್ಮ ರಾಜಕೀಯ ಇದು ಇರಬೇಕಾಗಿ ಏನೋ ಎಲ್ಲ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ರೆ ಸಾಮಾನ್ಯ ಜನಕ್ಕೆ ತುಂಬ ಕಷ್ಟ ಆಗತ್ತೆ.
ಸೊ ಸದ್ಯಕ್ಕೆ ತಾವು ಫುಲ್ ಆರಾಮಾಗಿ ಕೂಲ್ ಆಗಿ ಕಾಮ್ ಆಗಿದ್ದೀರಾ?
ಕೂಲ್ ಕಾಮಾಗಿ ಹೊರಗಡೆ ಬಂದ್ಮೇಲೆ ಇರ್ತೀವಿ. ಮನೆಯಲ್ಲಿ ಯಥಾ ಪ್ರಕಾರ ಟೆನ್ಷನ್. ಏನ್ ಮಾಡಕ್ಕೋದ್ರು ಎಲ್ಲ ಬೆಲೆ ಜಾಸ್ತಿ ಇದೆಯಲ್ಲ, ಹಾಗಾಗಿ ಏನ್ ತಂದ್ರೂ ಎಲ್ಲ ಮಿತವಾಗಿ ಬಳಸಿ ಒಂಚೂರು ವೇಸ್ಟ್ ಮಾಡ್ದೇನೆ ಮಾಡ್ಬೇಕು. ಆ ಥರ ಎಲ್ಲ ಬೆಲೆ ಜಾಸ್ತಿ ಅದೇ ಟ್ರಾನ್ಸ್ಪೋರ್ಟ್ ಇರ್ಬೋದು, ಎಲ್ಲನೂ ಜಾಸ್ತಿ ಆಗಿದೆ. ಇವಾಗ ಗ್ಯಾಸ್ ಆಯಿತು, ಹಾಲಾಯಿತು, ಹಾಲಾದ್ರೆ ಜೊತೆಗೆ ಎಲ್ಲನೂ ಜಾಸ್ತಿ ಆಗುತ್ತೆ. ಕಾಫಿ ಪೌಡರು, ಸಕ್ಕರೆ ಎಲ್ಲನೂ ಜಾಸ್ತಿ ಆಗುತ್ತೆ. ಹಾಗಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಬಡವ್ರಿಗಂತೂ ತುಂಬಾನೇ ಕಷ್ಟ ಆಗುತ್ತೆ ಬದುಕೋದಕ್ಕೇನೆ. ಈ ಕರೆಂಟು ಮತ್ತು ನೀರು ಮತ್ತು ಇದು ಬೇರೆ ಟ್ರಾನ್ಸ್ಪೋರ್ಟ್ ಬಸ್ಸಿಗೆ ಫ್ರೀ ಕೊಟ್ಟರು, ಬೇರೆ ಎಲ್ಲ ಜಾಸ್ತಿ ಮಾಡಿ ಪಾಪ ಅವ್ರಿಗೂ ತುಂಬಾನೇ ಕಷ್ಟ ಆಗುತ್ತೆ. ಸ್ಕೂಲ್ ಆಗಿರ್ಬೋದು, ಇವಾಗ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ. ನಾವು ರೆಂಟ್ ಟೆನೆಂಟ್ ಅವ್ರನ್ನ ಕೇಳಕ್ ಆಗೋದಿಲ್ಲ. ನಾವು ವರ್ಷಕ್ಕೊಂದ್ಸಲ ಜಾಸ್ತಿ ಮಾಡ್ತೀವಲ್ಲ ಅಂತಾರೆ, ಟ್ಯಾಕ್ಸ್ ಜಾಸ್ತಿ ಆಯಿತು. ಹಾಗಾಗಿ ನಮಗೂ ತುಂಬ ಕಷ್ಟ ಆಗುತ್ತೆ.
ಹೆಣ್ಮಕ್ಳಿಗೆ ಪರ್ಸು ಎಷ್ಟೇ ಕಾಸ್ಟ್ಲಿ ಇದ್ರು ನಾವು ಜೀರಿಗೆ ಡಬ್ಬಲಿ, ಸಾಸಿವೆ ಡಬ್ಬಲಿನೇ ದುಡ್ಡು ಜಾಸ್ತಿ ತೆಗ್ದಿಡೋದು. ಸೊ ನೀವು ಎಷ್ಟಿಟ್ಟಿದ್ದೀರಾ?
ಇಡ್ತೀವಿ, ಏನ್ ಇಟ್ಟಿದ್ರು ಖರ್ಚಾಗತ್ತಲ್ಲ. ಎಷ್ಟಿಟ್ರು ಏನ್ ಮಾಡಿದ್ರು ನಾವು ಅವ್ರಿಗೆ ಸ್ವಲ್ಪ ಕೊಡ್ಲೇಬೇಕು. ಕೊನೆ ಕೊನೆಯಲ್ಲಿ ಏನಿದ್ರು ನಾವು ಅವ್ರಿಗೆ ಹೆಲ್ಪ್ ಮಾಡ್ಲೇಬೇಕು ಎಷ್ಟಿದ್ರು. ಇಲ್ಲ ಅಂದ್ರೆ ಬ್ಯಾಂಕ್ ಹೋಗ್ಬೇಕು, ಆ ಬ್ಯಾಂಕಲ್ಲಿ ನಾವು ಲೋನ್ ತೆಗೆದು ಮಾಡಿ ಆಗಲ್ಲ, ಏನಿದ್ರು ನಾವು ಕೊಡ್ಲೇಬೇಕು. ಚಿನ್ನ ಅಂತೂ ತುಂಬಾ ಜಾಸ್ತಿ ಆಗಿದೆ, ಅದನ್ನ ಕೇಳೋದೇ ಬೇಡ. ಮುಂಚೆ ತೆಗೆದಿಟ್ಟಿರೋದೇ ಮಕ್ಳಿಗಾಯ್ತು, ಆಯ್ತು ಅಷ್ಟೇ, ನಮಗೂ ಸಾಕು.
ಅದ ಈಗ ಮೊಮ್ಮಕ್ಳಿಗೆ ಬೇಕಲ್ವಾ, ಇನ್ ಮೊಮ್ಮಕ್ಳಿಗೆ ಹೆಂಗೆ ಇನ್ ಅಡ್ಜಸ್ಟ್ ಮಾಡೋದು?
ಮಕ್ಳು ಮಾಡ್ತಾರೆ, ಹಾ ಮಕ್ಳು ಮಾಡ್ತಾರೆ.
ಮಕ್ಳಿಗೆ
ನಮ್ಮ ಮಕ್ಳಿಗೆ ನಾವು ಮಾಡಿದೀವಲ್ಲ, ಓದ್ಸಿದೀವಿ, ಕೆಲ್ಸಕ್ಕೆ ಹೋಗ್ತಾರೆ, ಪ್ರಾಪರ್ಟಿ ಇದೆ, ಅವ್ರು ಮಾ ಮುಂದೆ ಇನ್ ಮಕ್ಳು ಮೊಮ್ಮಕ್ಳು ಒಡವೆ ಹಾಕೋದೆಲ್ಲ ಕಷ್ಟ ಕನ್ಸು ಅಷ್ಟೇ.
ಕನ್ಸಿದ್ ಮಾತು ಅಂತ. ಮೇಡಮ್, ಈಗ ಕೇಂದ್ರ ಸರ್ಕಾರದಿಂದಲೂ ಬೆಲೆ ಏರಿಕೆ ಮಾಡಿದ್ದಾರೆ, ರಾಜ್ಯ ಸರ್ಕಾರದಿಂದಲೂ ಬೆಲೆ ಏರಿಕೆ ಮಾಡಿದ್ದಾರೆ. ಬೆಲೆ ಏರಿಕೆ ಮಾಡ್ಬಿಟ್ಟು ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಏನ್ ಹೇಳ್ತೀರಾ ಇದ್ರ?
ಪ್ರತಿಭಟನೆ ಮಾಡ್ತಾರೆ, ಟೆನ್ ಪರ್ಸೆಂಟ್ ಮಾಡ್ತಾರೆ. ಆ ಅದರಲ್ಲಿ ಎಲ್ಲಾರು ಯಾವ ಪ್ರತಿಭಟನೆ ಮಾಡಿದ್ಮೇಲೆ ಒಂದು ಫೈವ್ ಪರ್ಸೆಂಟ್ ಕಡಿಮೆ ಮಾಡ್ತಾರೆ. ಇವರೇ ಆಗಿರ್ಬೋದು, ಅವರೇ ಆಗಿರ್ಬೋದು. ನೋ ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡಿದ್ರೆ ಅದ್ರಲ್ಲಿ ಹತ್ತು ರೂಪಾಯಿ ಕಡಿಮೆ ಮಾಡ್ತಾರೆ. ಅವಾಗ ಏನ್ ಜನಕ್ಕೆ ಓ ಹತ್ತು ರೂಪಾಯಿ ಕಡಿಮೆ ಮಾಡಿದ್ರು ಮಾಡಿದ್ರು, ಹತ್ತು ರೂಪಾಯಿ ಜಾಸ್ತಿ ಮಾಡಿದ್ರೆ ಗೊತ್ತಾಗಲ್ಲ ಅದು. ಹಾಗೆ ಅಷ್ಟೇನೆ, ಇಪ್ಪತ್ತು ರೂಪಾಯಲ್ಲಿ ಹತ್ತು ರೂಪಾಯಿ ಕಡಿಮೆ ಮಾಡ್ತಾರೆ, ಕಡಿಮೆ ಹತ್ತು ರೂಪಾಯಲ್ಲಿ ಓ ಕಡಿಮೆ ಆಯ್ತಲ್ಲ ಅನ್ಕೊಂಡು ಪ್ರತಿಭಟನೆ ನಿಲ್ಲಿಸ್ತಾರೆ. ಓಕೆ,
ಸರ್ಕಾರಕ್ಕೆ ಏನಾದ್ರೂ ನೀವು ಮನವಿ ಮಾಡ್ಕೊಳ್ಳೋದಿದ್ರೆ ಏನ್ ಮನವಿ ಮಾಡ್ಕೊಂತೀರಾ?
ಎಜುಕೇಶನ್ ಅನ್ನೋದು ಮತ್ತೆ ಮೆಡಿಕಲ್ ಅನ್ನೋದು ಕೊಡಬೇಕು ಮಕ್ಕಳಿಗೆ ಫ್ರೀಯಾಗಿ. ತುಂಬಾ ಕಷ್ಟ ಆಗ್ತಿದೆ, ಅದನ್ನ ನೋಡ್ಬೇಕಷ್ಟೇನೆ. ಎಜುಕೇಶನ್ ಮತ್ತೆ ಡೈಲಿ ಇವಾಗ ತಿನ್ನೋಂಥದ್ದು ಆಹಾರ ಅದಾಗಿರೋದ್ರು ಸ್ವಲ್ಪ ಕಡಿಮೆ ಮಾಡಬೇಕು ಅನ್ಸುತ್ತೆ. ತರಕಾರಿ ಆಗಲಿ ಹಣ್ಣಾಗ್ಲಿ ಏನಾದರೂ ಆಗಲಿ ಕಡಿಮೆ ಮಾಡಬೇಕು ಅನ್ಸುತ್ತೆ. Thank you.
ಆ, ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ, ತಮ್ಮ ಹೆಸರು?
ಇಂದಿರಾ ಮಹೇಶ್.
ತಾವು ಎಷ್ಟು ವರ್ಷದಿಂದ ಮನೆಯ ಜವಾಬ್ದಾರಿಯನ್ನ ಹೊತ್ತಿದ್ದೀರಾ?
ನಾವು ಇಪ್ಪ ಮೂವತ್ತು ವರ್ಷದಿಂದ ಮೂವತ್ತೈದು ವರ್ಷದಿಂದ
ಮೂವತ್ತು ವರ್ಷದಿಂದ ಮೂವತ್ತೈದು ವರ್ಷದಿಂದ ಹೊತ್ತಿದ್ದೀರಾ. ಆ ಮೂವತ್ತೈದು ವರ್ಷದ ಜರ್ನಿಯಲ್ಲಿ ಯಾವತ್ತಾದ್ರೂ ಜೀವನ ಹೊರೆ ಅಂತ ಅನ್ಸಿದ್ಯಾ ತಮ್ಗೆ?
ಇಲ್ಲ, ಏನು ಅನಿಸಿಲ್ಲ.
ಯಾವತ್ತೂ ಅನ್ಸಿಲ್ಲ. ಸದ್ಯಕ್ಕೆ ಬೆಲೆ ಏರಿಕೆ ಹೊರೆ ಎಷ್ಟರ ಮಟ್ಟಿಗೆ ಅನಿಸ್ತಿದೆ?
ಹೆರಿಗೆ ಎಲ್ಲ ಜಾಸ್ತಿ ಆಗಿದೆ, ಏನು ತಗೊಳಕ್ಕೂ ಆಗಲ್ಲ, ಎಲ್ಲ ಜಾಸ್ತಿ ಆಗ್ಬಿಟ್ಟೈತೆ. ಚಿನ್ನ ಬೆಲೆ ಜಾಸ್ತಿ, ಬೆಳ್ಳಿ ಬೆಲೆ ಜಾಸ್ತಿ, ಸಾಮಾನುಗಳು, ತರಕಾರಿಗಳು, ಹಾಲು, ಮೊಸರು ಎಲ್ಲ ಬೆಲೆ ಜಾಸ್ತಿ ಆಗೈತೆ. ಏನು ಒಂದು ಐದು ಸ ಒಂದು ಐದು ಸಾವಿರ ತಗೊಂಡು ಹೋದ್ರು ಏನೂ ಸಿಗಲ್ಲ ಸಾಮಾನುಗಳು, ಹಂಗಾಗ್ಬಿಟ್ಟೈತೆ. ಏನು ಮಾಡೋದು ಅಂತ ಅದೇ ಒಂದು ಒಂದು ಟೆನ್ಷನ್ ಆಗ್ತದೆ, ಏನು ಮಾಡೋದು. ಸರ್ಕಾರದವರು ಅದೇ ಬೆಲೆ ಜಾಸ್ತಿ ಮಾಡ್ತಾವ್ರೆ, ಸಿದ್ದರಾಮಯ್ಯ ಬಂದು ಅದು ಜಾಸ್ತಿ ಮಾಡ್ತಾವ್ರೆ, ಏನು ಮಾಡೋಕ್ಕಾಗಲ್ಲ.
ಎಲ್ಲ ಬಂದಿದೆ ಅನುಸರಿಸ್ಕೊಂಡು ಹೋಗ್ಬೇಕು ಅಷ್ಟೇ, ಖರ್ಚು ಮಾಡ್ಕೊಂಡು ಹೋಗ್ಬೇಕು. ಬಂದಿದ್ದೆಲ್ಲ ಏನು ಮಾಡೋಕ್ಕಾಗಲ್ಲ ನಾವು, ಆಯ್ತಾ? ಒಂದ್ಸತಿ ಬೆಲೆ ಕಮ್ಮಿ ಆಗುತ್ತೆ, ಒಂದ್ಸತಿ ಜಾಸ್ತಿ ಆಗುತ್ತೆ. ಏನ್ ಮಾಡ್ತೀರಾ? ಏನು ಮಾಡಕ್ ಆಗಲ್ಲ.
ಸದ್ಯಕ್ಕೆ ಮನೆ ಹಿರಿಯರಾದ ತಾವು ಆ, ಮುಂಚೆನು ಮನೇನ ನಿಭಾಯಿಸ್ಕೊಂಡ್ ಬಂದಿರ್ತೀರಾ, ಈಗೂ ನಿಭಾಯಿಸ್ಕೊಂಡ್ ಬಂದಿದ್ದೀರಾ.
ಹ್ಮ್
ಸೊ ಬೆಲೆ ಏರಿಕೆ ಆದ ಬಳಿಕ ಕೂಡಿಡೋದಕ್ಕಾಗಿರ್ಬೋದು, ಇನ್ಯಾವ್ದಕ್ಕಾಗಿರ್ಬೋದು, ಎಷ್ಟು ಮಟ್ಟಿಗೆ ಕಷ್ಟ ಪಡ್ತಾ ಇದ್ದೀರಾ ತಾವು?
ಕೂಡಿರ್ತಕ್ಕಾಗಿ ಯಾವ್ದು ಇಲ್ಲ. ಎಲ್ಲ ಒಂದು ಒಂದು ನೂರು ಐನೂರು ಸಾವಿರ ಸಿಕ್ಕಿದ್ರೆ ಹೂವು ತಗೊಳ್ಳೋದು, ಕಾಫಿ ಪುಡಿ ತಗೊಳ್ಳೋದು. ಕಾಫಿ ಪುಡಿ ಅಂತೂ ಬೆಲೆ ಜಾಸ್ತಿ, ಕಾಫಿ ಕುಡಿಯೋಕ್ಕೆ ಆಗಲ್ಲ. ಹೋಟ್ಲಿಗೆ ಹೋದ್ರೆ ಅದೊಂದು ಇಪ್ಪತ್ತೈದು ರೂಪಾಯಿ, ಐನೂರು ರೂಪಾಯಿ, ಒಂದು ನೂರು ರೂಪಾಯಿ ಆಗೋಗ್ಬಿಡ್ತದೆ ಕಾಫಿ. ಮನೇಲಿ ಕುಡಿಯಲ್ಲ ಅಂದ್ರೆ ಕಾಫಿ ಪುಡಿ ಇಷ್ಟಿಗೆ ನೂರು ಗ್ರಾಮ್ಗೆ ಇಷ್ಟು ದುಡ್ಡು, ಕಾಲು ಕೆ ಜಿಗೆ ನೂರೈವತ್ತು ಇನ್ನೂರು ರೂಪಾಯಿ ಕಾಫಿ ಪುಡಿನೇ ಜಾಸ್ತಿ. ಏನು ಮಾಡೋದು, ಇಷ್ಟೇ ಕುಡಿಯೋದು. ಹ್ಞೂ ಮುಗಿಸ್ಬಿಡ್ತೀವಿ ಅಷ್ಟೇ, ಇನ್ನೇನಿಲ್ಲ ಸಮಾಚಾರ.
ಅಷ್ಟೇ ಕುಡ್ದು ಅಷ್ಟೇ ಅಷ್ಟರಲ್ಲೇ ಮುಗಿಸ್ಬಿಡ್ತಿದ್ದೀರಾ? ಸರಿ ಅಮ್ಮ, ಓಕೆ, thank you sir. ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ ಮೇಡಮ್. ಇದನ್ನು ಕೇಳಿ ಇದನ್ನು ಕೇಳಿ ಮೇಡಮ್ ಅವರೇ.
ಬನ್ನಿ ಸರ್, ಮನೆ ಮಾಲಕರನ್ನು ಮಾತಾಡ್ಸೋಣ, ಮನೆಯ ಮಾಲಕ್ತಿನೂ ಮಾತಾಡ್ಸೋಣ.
ಖಂಡಿತ ಖಂಡಿತ.
ಇಬ್ರು ಬನ್ನಿ ಮೇಡಮ್ ನೀವೂನು, ಯಾಕಂತಂದ್ರೆ ಮನೆ ನಡ್ಸ್ಕೊಂಡು ಹೋಗೋರು ನೀವಿಬ್ರು, ನಿಮ್ಗೆ ಗೊತ್ತಿರುತ್ತೆ ಹೆಂಗೆ ಅಂತ ಹೇಳಿ. ಸೊ ಹೇಗಿದೆ ಸರ್ ಸದ್ಯಕ್ಕೆ ಲೈಫ್?
ಸದ್ಯಕ್ಕೆ ಏನ್ ಚೆನ್ನಾಗಿದೆ ಮೇಡಮ್ ಅವರೇ, ಚೆನ್ನಾಗಿದೆ.
ಎಷ್ಟರ ಮಟ್ಟಿಗೆ ಬೆಲೆ ಏರಿಕೆ ಹೊರೆ ನಿಮಗ್ ತಾಗ್ತಾ ಇದೆ?
ನಮ್ಗೆ ಅಂತೆಲ್ಲ ಸಾಮಾನ್ಯ ಜನಕ್ಕೆಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ತೊಂದರೆ ಅಂತೂ ಆಗಿದೆ. ಬೆಲೆ ಏರಿಕೆ ಕೆಲವು ವಿಷಯದಲ್ಲಿ ಏನು ಮಾಡ್ಲಿಕ್ಕಾಗಲ್ಲ. ಆರ್ಥಿಕವಾಗಿ ಯೋಚನೆ ಮಾಡಿದಾಗ, ಈ ದೇಶದ ಬಗ್ಗೆ ಯೋಚನೆ ಮಾಡಿದಾಗ ಕೆಲವನ್ನ ಏರಿಕೆ ಮಾಡ್ಬೇಕಾದಂತ ಅನಿವಾರ್ಯತೆ ಇರುತ್ತೆ, ಮಾಡ್ತಾರೆ. ನಾವು ಅದಕ್ಕೆ ಏನೋ ಒಂದು ಪ್ಲಾನ್ ಅನ್ನು ಮಾಡ್ಕೋಬೇಕಾದಂತ ಸಂದರ್ಭ ಬಂದಾಗ ಮಾಡ್ಲೇಬೇಕಾಗುತ್ತೆ.
ಸರ್, ಈಗ ಸದ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಬೆಲೆ ಏರಿಕೆ ಮಾಡಿದರೆ, ರಾಜ್ಯ ಸರ್ಕಾರದಿಂದ ಏರಿಕೆ ಮಾಡಿ, ಅವರ ವಿರುದ್ಧ ಇವರು, ಇವರ ವಿರುದ್ಧ ವಿರುದ್ಧ ಸರ್ಕಾರಗಳೇ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಜನಸಾಮಾನ್ಯರಾದಂತಹ ತಾವುಗಳು ಕೈ ಕಟ್ಕೊಂಡು ಕೂತ್ ಕೂರುವಂತಹ ಸ್ಥಿತಿ ಬಂದಿದೆ ಅಂತ ಅನ್ಸುತ್ತಾ ಸರ್?
ಖಂಡಿತ ಬಂದಿದೆ. ಇವರಿಬ್ಬರು ಜಗಳದಲ್ಲಿ ಖಂಡಿತ ಬಂದಿದೆ, ಬಂದಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಕೇಂದ್ರ ಸರ್ಕಾರ ಕೆಲವನ್ನ ರಾಜ್ಯ ಸರ್ಕಾರಕ್ಕೆ ಇದು ಮಾಡಬೇಕಾದಂತ ಅವಶ್ಯಕತೆ ಇರುತ್ತೆ. ಯಾಕೆಂದ್ರೆ ಕೇಂದ್ರ ಸರ್ಕಾರ ಇಲ್ಲಿ ಬಹಳ ಪ್ರಾಮುಖ್ಯತೆ ವಹಿಸ್ಬೇಕು. ರಾಜ್ಯ ಸರ್ಕಾರಕ್ಕಿಂತ ಕೇಂದ್ರ ಸರ್ಕಾರ ಬಹಳ ಮುಖ್ಯ. ಅವರು ಬೆಲೆ ಏರಿಕೆಯನ್ನ ನಿಯಂತ್ರಣದಲ್ಲಿಡಬೇಕು, ರಾಜ್ಯ ಸರ್ಕಾರಗಳಿಗೆ ಸೂಚನೆಯನ್ನ ಕೊಡಬೇಕು, ಅವ್ರದೇ ಆದಂತ ಒಂದು ಇದನ್ನ ನಿರ್ಧಾರವನ್ನ ಅವರು ತಗೊಳ್ಬೇಕು. ಆವಾಗ ಸಾಮ ಜನಸಾಮಾನ್ಯರಿಗೆ ಏನಾದ್ರೂ ಒಂದು ಸ್ವಲ್ಪ ಅನುಕೂಲ ಆಗುವಂಥದ್ದು ಆಗ್ಬೋದು ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು ಮೇಡಮ್.
ಸರ್, ಅದ್ರ ಜೊತೆಗೆ ಚಿನ್ನದ ಬೆಲೆ ಸಹ ಈಗಾಗ್ಲೇ ಏರಿಕೆ ಆಗಿರುವಂತಹದ್ದು. ಅಕ್ಷಯ ತೃತೀಯ ಬಂದ್ರೆ ಸಾಕು ಚಿನ್ನ ತಗೊಳ್ಳೋದಕ್ಕೆ ನಾವೆಲ್ಲ ಒಂದು ನಂಬಿಕೆ ಮೂಲಕ ತಗೊಳ್ಳೋದಕ್ಕೆ ಮುಂದಾಗ್ತೀವಿ. ಸೊ ಚಿನ್ನದ ಬೆಲೆ ಏರಿಕೆ ಆಗಿರೋದ್ರಿಂದ ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳ್ತೀರಾ?
ಖಂಡಿತ ಚಿನ್ನದ ಬೆಲೆ ಏರಿಕೆ ಅಂತಂದ್ರೆ ಅದು ನಮ್ಮ ಇಂಡಿಯಾ ಸರ್ಕಾರ, ನಮ್ಮ ಕೇಂದ್ರ ಸರ್ಕಾರದ ಅಧೀನದಲ್ಲಂತೂ ಖಂಡಿತ ಇದಿಲ್ಲ. ಇದು ಇದು ಗ್ಲೋಬಲ್ ಮಾರ್ಕೆಟ್. ಇದು ಏನಿದ್ರು ಡಾಲರ್ ಮೇಲೆ ಮತ್ತೆ ಯಾವ್ದನ ದೇಶಗಳಿಗೆ ಒಂದು ಯುದ್ಧ ಏನಾರ ಘೋಷಣೆ ಆದಾಗ ಇವೆಲ್ಲ ರೇಟ್ ವ್ಯತ್ಯಾಸ ಆಗೋದು ಇದೆ. ಸಾಮಾನ್ಯಕ್ಕೆ ಒಂದು ಎಂಟು ತಿಂಗಳಲ್ಲಿ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಬೆಲೆ ಜಾಸ್ತಿ ಆಗಿದೆ. ಬಟ್ ಅದು ಕೇಂದ್ರ ಸರ್ಕಾರಕ್ಕೆ ಅದು ಸಂಬಂಧ ಪಡಲ್ಲ. ಇವ್ರು ಏನಾದ್ರೂ ಅಕಸ್ಮಾತ್ ಕಡಿಮೆ ಮಾಡ್ಬೋದು, ಮಾಡಬೇಕು ಅನ್ಸಿದ್ರೆ ಏನು ಇವ್ರು ತೆರಿಗೆಯಲ್ಲಿ ಸ್ವಲ್ಪ ಕಸ್ಟಮ್ಸ್ ಅದು ಇದು ಕಮ್ಮಿ ಮಾಡಿದ್ರೆ ಆವಾಗ ಸ್ವಲ್ಪ ರೇಟ್ ಕಮ್ಮಿ ಆಗ್ಬೋದು, ತಗೊಳ್ಳೋಂಥವ್ರಿಗೂ ಸ್ವಲ್ಪ ಅನುಕೂಲ ಆಗ್ಬೋದು ಅಂತ ನಾವು ಹೇಳ್ಬೋದು.
ಆ, ಸದ್ಯಕ್ಕೆ ಆ, ಹೇಗಿದೆ ಮೇಡಮ್ ಜೀವನ?
ಏನು ಅಂದ್ರೆ ಹತ್ತು ಕೆ ಜಿ ತರೋ ಕಡೆ ಐದು ಕೆ ಜಿ ಎಲ್ಲ ಅರ್ಧಂಬರ್ಧ ಜೀವನ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಯಾಕಂದ್ರೆ ಬಿಡೋಕ್ಕೂ ಆಗಲ್ಲ, ಬೇಕೇ ಬೇಕು. ಹಂಗಾಗಿ ಕ್ವಾಂಟಿಟಿ ಕಡಿಮೆ ಮಾಡಿದೀವಿ ಅಷ್ಟೇ ಅಷ್ಟೇ.
ಅಷ್ಟೇ. ಬಟ್ ತಗೊಳ್ಳೋದಂತೂ ನಿಲ್ಸಿಲ್ಲ.
ನಿಲ್ಸಿಲ್ಲ, ನಿಲ್ಸಕ್ ಆಗಲ್ಲ, ಬೇಕೇ ಬೇಕು. ಗೋಲ್ಡ್ ಅಂತೂ ಇಲ್ವೇ ಇಲ್ಲ ಬಿಡಿ, ತಗೊಳಕ್ ಆಗೋದಿಲ್ಲ, ತಗೊಳೋದು ಇಲ್ಲ. ಆಮೇಲೆ ಸೇವಿಂಗ್ಸ್ ಅಂತೂ ಆಗ್ತಾ ಇಲ್ಲ, ಆಗ್ತಾ ಇಲ್ಲ. ಯಾಕಂದ್ರೆ ಎಲ್ಲ ರೇಟು ಜಾಸ್ತಿ ಅಲ್ವಾ? ಸರಿ, ಅದರಲ್ಲೇ ಹೋಗೋದ್ರಿಂದ ಸೇವಿಂಗ್ಸ್ ಅನ್ನೋದು ಇಲ್ವೇ ಇಲ್ಲ. ಲೇಡೀಸ್ದು ಹೆಚ್ಚಾಗಿರೋ ಸೇವಿಂಗ್ಸು ಸೇವಿಂಗ್ಸೇ ಇಲ್ಲ ಅಷ್ಟೇ.
ಲೇಡೀಸ್ಗೆ ಮೇಡಮ್ ಎಲ್ಲವೂ ಫ್ರೀ ಇದೆ, ಆರಾಮ್ ಸೇವಿಂಗ್ಸ್ ಮಾಡ್ಬೋದಲ್ವಾ?
ಈ ಯಾರಿಗೋ ಫ್ರೀ ಇದ್ರೆ ಈಗ ಡೈಲಿ ಪಾಸ್ ಅಲ್ಲ, ಡೈಲಿ ಬಸ್ಸಲ್ಲಿ ಓಡಾಡಕ್ಕಾಗತ್ತಾ ನಾವು?
ಎರಡ್ ಸಾವಿರ ಬಂದ್ ಪ್ಯಾಕೆಟ್ ಬೀಳುತ್ತೆ.
ಹೌಸ್ ವೈಫು ಡೈಲಿ ಬಸ್ಸಲ್ಲಿ ಓಡಾಡಕ್ಕಾಗತ್ತ? ಎಲ್ಲಿ ಸೇವ್ ಮಾಡ್ತೀರಾ ನೀವು?
ಅಲ್ಲ, ಎರಡ್ ಸಾವಿರ ಅಂತೂ ಬಂದು ಡೈರೆಕ್ಟ್ ಆಗಿ ಬಿತ್ಕೊಂಡು.
ಅದು ಬಿ ಪಿ ಎಲ್ ಕಾರ್ಡ್ ಇರೋರ್ಗೆ, ಬಿ ಪಿ ಎಲ್ ಅವ್ರಿಗೆ, ಎಲ್ಲರಿಗೂ ಅಲ್ಲ ಅಲ್ವಾ? ಸೊ ಯಾರಿಗೆ ಯೂಸ್ ಮಾಡ್ಕೋತಾರ ಅವ್ರು ಯೂಸ್ ಮಾಡ್ಕೋತಾರೆ, ಬಟ್ not everybody.
ಈಗ ಸರ್ಕಾರಗಳು ಬೆಲೆ ಏರಿಕೆ ಮಾಡಿ ಅವರ ವಿರುದ್ಧ ಇವರು ಅಂದ್ರೆ ಅವ್ರವರೇ ಹೊಡೆದಾಡ್ತಾ ಇದೆ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ತಮ್ಗನ್ಸುತ್ತೆ?
ಇಲ್ಲ, ಅವರಿಬ್ಬರು ಹೊರಡೋದ್ರಿಂದ ನಾವು ಕಾಮನ್ ಪೀಪಲ್ ತುಂಬಾ ಸಫರ್ ಮಾಡ್ತಾ ಇದೀವಿ. ಸೊ ನಾವ್ ಏನು ಅಂದ್ರೆ ಎಲೆಕ್ಷನ್ ಬಂದಾಗ ಸ್ವಲ್ಪ ಯೋಚನೆ ಮಾಡ್ಕೊಂಡು ಎಲೆಕ್ಟ್ ಮಾಡ್ಬೇಕು ಅನ್ನೋದು ನಾನು ಅಷ್ಟೇ.
ಏನಾದ್ರೂ ಕೇಳ್ಕೊಳ್ಳೋದಾದ್ರೆ ಸರ್ಕಾರ ಇಂಥದ್ ಮಾಡ್ಬೇಕಿತ್ತು ಜನಸಾಮಾನ್ಯರಿಗೆ ಅನ್ನೋದಾದ್ರೆ ಏನನ್ನ ಹೇಳ್ತೀರಾ?
ಇಲ್ಲ, ರೈಟಾಗಿ ಯೋಚನೆ ಮಾಡಿ ಪಾಲಿಸೀಸ್ ಮಾಡಬೇಕು. ಸುಮ್ಮನೆ ಕರೆಂಟ್ ಬಿಲ್ಲು ಫ್ರೀ ಅನ್ನೋದು ಅದೆಲ್ಲ ಬೇಕಿಲ್ಲ ಅನ್ಸುತ್ತೆ ನನಗೆ. ಯೋಚನೆ ಮಾಡ್ಕೊಂಡು ಮಾಡ್ಬೇಕು. Thank you.
So ನೋಡಿದ್ರಲ್ಲ ವೀಕ್ಷಕರೇ, ಸಾಕಷ್ಟು ಜನರು, ಮಹಿಳಾ ಮಣಿಯರು ಜೊತೆಗೆ ಇಲ್ಲಿರುವಂತಹ ಸ್ಥಳೀಯರು ನಮ್ ಜೊತೆಗೆ ಮಾತಾಡಿದ್ರು. ಆ ತಮ್ಮ ಕಷ್ಟ ಮತ್ತೆ ತಮ್ಮ ಪರ್ಸಲ್ಲಿರುವಂತಹ ದುಡ್ಡು ಯಾವ ರೀತಿಯಾಗಿ ಖಾಲಿ ಆಗ್ತಾ ಇದೆ, ಚಿನ್ನಕ್ಕೂ ಆ ಹೆಚ್ಚಿನ ಬೆಲೆ ಆಗ್ತಾ ಇರೋದ್ರ ಬಗ್ಗೆ ಮಾತನಾಡಿರುವಂತದ್ದು. ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
ಯತ್ನಾಳ್ ವರ್ಸಸ್ ಶಿವಾನಂದ ಪಾಟೀಲ್, ರಾಜ್ಯ ರಾಜಕೀಯದಲ್ಲಿ ಬೆಂಕಿ.
ನಿಮ್ಮ ಅಪ್ಪ ಹುಟ್ಟಿದ್ರ ಮುಂದಿನ ಶುಕ್ರವಾರ ಒಳಗಾಗಿ ನೀವು ಇಬ್ರು ಹೋಗಿ ಸ್ಪೀಕರ್ ಕೊಟ್ಟು ರಾಜೀನಾಮೆ ಕೊಟ್ಟು ಎರಡೂ ಸ್ಥಾನಗಳನ್ನ ತೆರವು ಮಾಡ್ರಿ. ದಮ್ಮಿದ್ರ ನೀವು ಪಕ್ಷೇತರ ಬರ್ರಿ, ನಾನು ಬರ್ತೇನೆ.
ರಾಜೀನಾಮೆ ಸವಾಲು ಪ್ರತಿ ಸವಾಲು, ಪ್ರತಿಷ್ಠೆಯ ಕದನ ಗೆಲ್ಲೋರ್ ಯಾರು? ರಿಸೈನ್ ಮಾಡಿದ ಸಚಿವ ಪಾಟೀಲ್ ಸವಾಲು ಸ್ವೀಕರಿಸ್ತಾರ ಯತ್ನಾಳ್?
ಯಾರಾದ್ರೂ ಒಬ್ರು ಸವಾಲ್ ಸ್ವೀಕಾರ ಮಾಡ್ಬೇಕಲ್ಲ. ಅವ್ರು ನನಗೆ ಸವಾಲ್ ಹಾಕಿದ್ರು ನಾನು ಸ್ವೀಕಾರ ಮಾಡ್ತೀನಿ. ಬಿಜಾಪುರಕ್ಕೆ ಬಂದ್ರೆ ಬಿಜಾಪುರ ನಿಲ್ತೀನಿ, ಅವ್ರು ಬಾಗೇವಾಡಿಗೆ ಬಂದಿಲ್ಲ ಅಂದ್ರೆ ಬಾಗೇವಾಡಿಗೆ ನಿಲ್ತೀನಿ.
ರಾಜಕೀಯ ಸಂಘರ್ಷಕ್ಕೆ ಸಾಕ್ಷಿಯಾಗುತ್ತಾ ಗುಮ್ಮಟ ನಗರಿ ವಿಜಯಪುರ.
ಏಟು ಎದುರೇಟು ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಇನ್ಸ್ಟಾದಲ್ಲಿ target, ವಾಟ್ಸ್ಆಪ್ನಲ್ಲಿ warning, revenge killing, ಪಕ್ಕಾ plan, perfect attack, rowdy sheeter Suhas Shetty finish. ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತೈದು ಹೇಗಿವೆ ಗೊತ್ತಾ ಕರಾವಳಿಯ ಪ್ರತೀಕಾರದ ಕೊಲೆಗಳು? ಕಿಚ್ಚು ಮಚ್ಚು ಕೊಚ್ಚು. ವೀಕ್ಷಿಸಿ ಪ್ರೈಮ್ ಕ್ರೈಮ್ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ನಿಮ್ಮ ಫ್ಯಾಮಿಲಿಯಲ್ಲಿ ಏನಾದ್ರು ಕಲಾವಿದರ ಕುಟುಂಬ ಈ ಥರದ್ದೇನೋ ಸಮಥಿಂಗ್ ಇತ್ತಾ?
ಸಿನಿಮಾ ಫೀಲ್ಡ್ ಅಂತ ಯಾರಿಗೂ ಇರ್ಲಿಲ್ಲ, ಐಡಿಯಾನೂ ಇರ್ಲಿಲ್ಲ. ನಾನೇ ಫಸ್ಟ್ ಪೀಸ್.
ಶಿವಮಣಿ ಸರ್ ದೊಡ್ಡ ಡೈರೆಕ್ಟರ್ ಅವರು, ಹೆಂಗಾಯ್ತಾ ಆ ಕ್ಷಣ?
ಅವ್ರಿಗೆ ಪಕ್ಕಾ ಲೋಕಲ್ ಹುಡುಗರು ಬೇಕಾಗಿತ್ತು, ಪಾತ್ರಕ್ಕೆ ಮೇ ಬಿ ನಾವು ಫಿಟ್ ಆದ್ವಿ.
ಈ ಸಕ್ಸಸ್ ಎಲ್ಲರೂ ಬರ್ತಾರೆ ಸರ್, ಬಟ್ ಒಂದ್ ಕ್ಷಣ ನಮ್ಗೆ ಇಲ್ಲ ಅಂತ ಅಂದಾಗ ಆಗುತ್ತಲ್ಲ ಆ ನೋವುಗಳು.
ಒದೆ ತಿಂದು ಅರ್ಥ ಮಾಡ್ಕೊಂಡು ಆಚೆ ಬಂದೆ. ಅದು ಎಲ್ಲಾದ್ರೂ ಏನೋ ಕಾಲು ಎಳಿಯಕ್ ಟ್ರೈ ಮಾಡಿದ್ದು ಯಾವ್ದು ನನಗೆ ಜ್ಞಾಪಕ ಇಲ್ಲ.
ಬೇರೆ ಭಾಷೆಗಳಿಗೆ ಜಾಸ್ತಿ ಒಲವನ್ನ ತೋರಿಸ್ತಾ ಇದೀವಿ, ಒತ್ತನ್ನ ಕೊಡ್ತಾ ಇರುವಂತದ್ದು.
ಬೇರೆ ಭಾಷೆಯಲ್ಲೂ ಇದೇ ಪ್ರಾಬ್ಲಮ್ಗಳಿದೆ, ಅವರು ಇದೇ ಪ್ರಾಬ್ಲಮ್ನೇ ಒಂದ್ ತಕ್ಕ ಮಟ್ಟಿಗೆ ಫೇಸ್ ಮಾಡ್ತಾ ಇರ್ತಾರೆ.
ಎಲ್ಲೋ ಒಂದ್ ಕಡೆ ನಮ್ಮ ಚಿತ್ರರಂಗ ಕುಡ್ತಾ ಇದೆ ಅಂತ ಅಂತ ಅನ್ಸುತ್ತಾ ನಿಮ್ಗೆ ಪರ್ಸನಲ್ ಆಗಿ ಅಂತ?
ತುಂಬಾ ಪ್ರಾಬ್ಲಮ್ಸ್ ಇಲ್ವಾ? ಹಂಡ್ರೆಡ್ ಪರ್ಸೆಂಟ್ ತುಂಬಾ ಪ್ರಾಬ್ಲಮ್ಸ್ ಇದೆ. ಇವನು ಯಾರು ಮಾತಾಡಕ್ಕೆ ಅನ್ನೋ ಬುದ್ಧಿ ಫಸ್ಟ್ ಬಿಡ್ಬೇಕು.
ರ್ಯಾಪ್ ಅನ್ನುವಂಥದ್ದು ಹೆಂಗ್ ಉಟ್ಕೊಂತು ನಿಮ್ಗೆ?
ಅದನ್ನೇ ಕನ್ನಡದಲ್ಲಿ ಮಾಡಿದ್ರೆ ಎರಡು ಮ್ಯಾಚ್ ಆಗತ್ತಲ್ಲ ಅಂತ ಫಸ್ಟ್ ಹಂಗ ಐಡಿಯಾ ಬಂತು.
ಜೀವನ ಇದೆಯಲ್ಲ ಇಂಡಸ್ಟ್ರಿಲಿ ಸೋಲುಗಳು ನೋವುಗಳು ಎಲ್ಲವನ್ನ ನೋಡ್ತಿರಲ್ಲ, ಅದು ಹೆಂಗ್ ಅನ್ಸುತ್ತೆ ನಿಮ್ಗೆ?
I enjoy doing that. Appreciation ಆದ್ರೆ ಅದು ನೆಕ್ಸ್ಟ್ ಲೆವೆಲ್ಗೆ ಎತ್ಕೊಂಡು ಹೋಗುತ್ತೆ ಅನ್ನೋ ಕಾನ್ಫಿಡೆನ್ಸ್.
ಅಂತರಂಗ ವಿತ್ ರಾಕೇಶ್ ಅಡಿಗ, ಭಾನುವಾರ ಸಂಜೆ ಐದು ಐವತ್ತೇಳಕ್ಕೆ.
ಚಿನ್ನದ ಬೆಲೆ ಏರಿಕೆ ಆಗಿದೆ ಅಂತ ಹೆಣ್ಮಕ್ಳು ಚಿನ್ನ ತಗೊಳ್ಳೋದನ್ನು ನಾವು ಬಿಡಕ್ ಸಾಧ್ಯ ಇಲ್ಲ. ಆದ್ರೂ ಒಂದ್ ಗ್ರಾಮ್ ಆದ್ರೂ ಚಿನ್ನ ತಗೊಂಡೇ ತಗೋತೀವಿ ಅನ್ನುವಂಥದ್ದನ್ನ ನಾವ್ ಈಗಾಗ್ಲೇ ಕೇಳಿದ್ವಿ. ಅದ್ರೊಟ್ಟಿಗೆ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಬ್ರೇಕ್ ನ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ನನ್ ಜೊತೆಗೆ ಇಲ್ಲಿ ಸಾಕಷ್ಟು ಜನ ಸ್ಥಳೀಯರಿದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ಮುನಿಯಪ್ಪ ರೆಡ್ಡಿ.
ಓಕೆ ಸರ್, ತಮ್ಮ ಹೆಸರು?
ನಾಗೇಶ್.
ಅವರು ನಿಮ್ಮನ್ನ ಫಸ್ಟ್ ಮಾತಾಡ್ಸಿ ಅಂತ ಯಾಕೋ ನಾಚ್ಕೋತಿದ್ದಾರೆ ಮಾತಾಡೋದಕ್ಕೆ. ಸರ್, ತಾವೇನ್ ವರ್ಕ್ ಮಾಡ್ಕೊಂಡಿರೋದು?
ಸರ್, ನಾನು ಒಂದು ಬಿಲ್ಡಿಂಗ್ ಕಾಂಟ್ರಾಕ್ಟರ್, ಸಿವಿಲ್ ಕಾಂಟ್ರಾಕ್ಟರ್.
ಓಕೆ, ಸದ್ಯಕ್ಕೆ ತಮಗೆ ಬೆಲೆ ಏರಿಕೆ ಬಿಸಿ ಎಷ್ಟು ಮಟ್ಟಿಗೆ ತಡ್ತಾ ಇದೆ?
ಸಾಕಷ್ಟು ಬೆಲೆ ಏರಿಕೆ ಬಿಸಿ ಇದೆ ಮೇಡಮ್. ಸಾಮಾನ್ಯ ಜನ ಇವತ್ತು ಜೀವನ ಮಾಡೋಕ್ಕೆ ಆಗದಿರೋ ಒಂದು ಮಟ್ಟಕ್ಕೆ ಬೆಲೆ ಏರಿಕೆ ಆಗ್ತಿದೆ. ದಿನನಿತ್ಯ ರಾತ್ರಿ ಮಲಗುವಾಗ ಬೆಳಗ್ಗೆ ಎದ್ದು ಯಾವ ಬೆಲೆ ಏರು ಇರುತ್ತೆ ಅಂತ ಆ ನಿದ್ದೆನೇ ಹಾಳಾಗೋ ಸ್ಥಿತಿಗೆ ಬಂದಿದೆ. ಬೆಳಗ್ಗೆ ಎದ್ದು ದಿನಕ್ಕೊಂದು ಬೆಲೆ ಜಾಸ್ತಿ, ಇವತ್ತಿನ ಹಾಲಿನ ಬೆಲೆ ಜಾಸ್ತಿ, ನಾಳೆ ನೀರಿನ ಬೆಲೆ ಜಾಸ್ತಿ, ನಾಳಿದ್ದು ಎಲೆಕ್ಟ್ರಿಕ್ ಬಿಲ್ ಬೆಲೆ ಜಾಸ್ತಿ, ಪೆಟ್ರೋಲಿನ ಬಿಲ್ ಜಾಸ್ತಿ, ಈ ಥರದ್ದು ದಿನಕ್ಕೊಂದು ಬೆಲೆ ಜಾಸ್ತಿನೇ ಆಗ್ತಿದೆ. ಜನಸಾಮಾನ್ಯರು ಜೀವನ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿದೆ. ಒಂದು ಸಾಮಾನ್ಯ ವ್ಯಕ್ತಿ ಒಂದು ಹತ್ತು ಲಕ್ಷ ರೂಪಾಯಿ ಕೂಡಿಟ್ಟು ಒಂದು ಕಾರ್ ತಗೋಬೇಕಾದ್ರೆ ಅದಕ್ಕೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ. ಆ ಹದಿನ ಆ ಹತ್ತು ಲಕ್ಷನ ಕೂಡಿಟ್ಟೋದಕ್ಕೆ ಮತ್ತೆ ಆ ಹತ್ತು ಲಕ್ಷಕ್ಕೂ ಮತ್ತೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಕಟ್ಟಿರ್ತಾನೆ ಆಲ್ರೆಡಿ. ಹದಿನೆಂಟು ಹದಿನೆಂಟು ಮೂವತ್ತಾರು ಪರ್ಸೆಂಟ್ ಆಗಿರುತ್ತೆ. ಮತ್ತೆ ಅದಕ್ಕೆ ರೋಡ್ ಟ್ಯಾಕ್ಸ್, ಮತ್ತೆ ಟೋಲ್ ಟ್ಯಾಕ್ಸ್, ಮತ್ತೆ ಪೆಟ್ರೋಲ್ ಟ್ಯಾಕ್ಸ್. ಹೀಗಾಗಿ ಆ ಕಾರಿಗೆ ಹತ್ತು ಲಕ್ಷ ರೂಪಾಯಿ ಕಾರಿಗೆ ಶೇಕಡ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಸರ್ಕಾರಕ್ಕೆ ಇವತ್ತು ತೆರಿಗೆ ಕಟ್ಟೋ ಮುಖಾಂತರ ಕಟ್ಟಿರ್ತಾನೆ. ಇನ್ನು ಮೂವತ್ತು ಪರ್ಸೆಂಟ್ ಮಾತ್ರ ಆ ಕಾರಿಗೆ ಹಣ ಕಟ್ಟಿರ್ತಾನೆ. ಈ ರೀತಿ ಒಂದೊಂದು, ಈಗ ಈ ಉದಾಹರಣೆಗೆ ಈ ಕಾರಿನ ವಿಷಯ ಹೇಳಿದೆ ಸರ್, ಒಂದೊಂದು ಐಟಮ್ ಮೇಲೂ ಈ ಥರದ ಒಂದು ತೆರಿಗೆಗಳು, ತೆರಿಗೆ ಮಾತ್ರ ಇದೆ ಅಂದ್ರೆ ದಿನಕ್ಕೊಂದು ಬೆಲೆ ಜಾಸ್ತಿ. ರಾಜ್ಯ ಸರ್ಕಾರ ದೂಷಣೆ ಮಾಡೋದು ಅನ್ನೋದು ಗೊತ್ತಾಗ್ತಾ ಇಲ್ಲ, ಅಥವಾ ಕೇಂದ್ರ ಸರ್ಕಾರ ದೂಷಣೆ ಮಾಡೋದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದ್ರೂ ಪೈಪೋಟಿ ಹಾಕೊಂಡು ಬೆಲೆ ಏರಿಕೆಯನ್ನ ಮಾಡ್ತಿದ್ದಾರೆ. ಈ ಸರ್ಕಾರ ಬಂತು ಅಂತ ಇವ್ರು ಜಾಸ್ತಿ ಮಾಡಿದ್ರೆ ಮತ್ತೊಂದು ಸರ್ಕಾರ ಬಂದ್ರು ಅದೇ ರೀತಿನೇ ಮಾಡ್ತಾ ಇದ್ದಾರೆ. ಯಾರಿಗಿಂತ ಯಾರು ಕಡಿಮೆ ಇಲ್ಲ. ಇಲ್ಲಿ ಹಾಳಾಗ್ತಾ ಇರೋದು ಜನಸಾಮಾನ್ಯರ ಮಾತ್ರ. ಉಚಿತ ಯಾವುದೋ ಕಿತ್ತೋಗಿರೋ ಬ ಉಪಯೋಗಕ್ಕೆ ಬಾಗಿರುವಂಥ ಒಂದು ಐದು ಉಚಿತಗಳನ್ನು ಕೊಟ್ಬಿಟ್ಟು ಐವತ್ತು ಐಟಮ್ ಮೇಲೆ ಬೆಲೆ ಏರಿಸ್ತಾ ಇದ್ದಾರೆ. ಒಂದು ಸಂಸಾರಕ್ಕೆ ಇವರು ಎರಡರಿಂದ ಮೂರು ಸಾವಿರ ರೂಪಾಯಿ ಉಚಿತವಾಗಿ ಕೊಟ್ಟು ಮೂವತ್ತು ಸಾವಿರ ರೂಪಾಯಿ ಅಷ್ಟು ರಿಟರ್ನ್ ತಗೊಂತಾ ಇದ್ದಾರೆ. ಇದು ನಿಜವಾಗ್ಲೂ ಜನಸಾಮಾನ್ಯಕ್ಕೆ ಶೋಷಣೆ ಆಗ್ತಾ ಇದೆ. ಇದು ಸರಿಯಲ್ಲ. ಸರ್ಕಾರ ಮುಂದೆ ಎಚ್ಚರಿಸ್ಕೋಬೇಕು. ಅವರು ಅಧಿಕಾರಕ್ಕೆ ಬರಬೇಕಾದ್ರೆ ಉಚಿತ ಕೊಡಬೇಕಾಗಿದ್ದ ಅಲ್ಲ, ಜನಸಾಮಾನ್ಯ ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದನ್ನು ನಾನು ಕೇಳ್ಕೊಂತೀನಿ.
ಸರ್, ನಾನ್ ನಾನು ಇನ್ನೂ ಒಂದ್ ಏನೇನೋ ಪ್ರಶ್ನೆ ಕೇಳ್ಬೇಕು ಅನ್ಕೊಂಡಿದ್ದೆ, ಎಲ್ಲದಕ್ಕೂ ಉತ್ತರ ನೀವೇನೋ ಕೊಟ್ಟಿದ್ದೀರಾ. ಆದ್ರೂ ಒಂದ್ ಪ್ರಶ್ನೆ ಕೇಳ್ತೀನಿ. ಸರ್ಕಾರಗಳು ಈಗ ಬೆಲೆ ಏರಿಕೆಯನ್ನ ಮಾಡಿದವೆ, ಇದ್ರ ಬದಲಾಗಿ ಸರ್ಕಾರ ಏನನ್ನ ಜನಸಾಮಾನ್ಯರಿಗೆ ಕೊಡ್ಬೇಕಿತ್ತು ಅನ್ನುವಂಥದ್ದು?
ಇವತ್ತಿನ ದಿನದಲ್ಲಿ ಜನಸಾಮಾನ್ಯಕ್ಕೆ ತುಂಬಾ ಕಷ್ಟ ಆಗ್ತಾ ಇರೋದು ಎಜುಕೇಶನ್ ಒಂದು ಕಡೆ, ಇನ್ನೊಂದು ಕಡೆ ಆರೋಗ್ಯ. ಇವು ಎರಡನ್ನ ಸಂಪೂರ್ಣವಾಗಿ ಉಚಿತ ಕೊಡಬೇಕು. ಈ ಖಾಸಗಿ ಆಸ್ಪತ್ರೆ ಮತ್ತೆ ಖಾಸಗಿ ಶಾಲೆಗಳು ಎರಡನ್ನೂ ತೆಗೆದಾಕ್ಬೇಕು. ಮುಖ್ಯಮಂತ್ರಿ ಮಗನಿಂದ ಹಿಡಿದು ಬಿ ಬಿ ಎಂ ಪಿ ಕಸ ಹಾಯಿಸೋ ಮಗನಿಂದ ಇದು ಒಂದೇ ಕ್ಲಾಸ್ ಒಂದೇ ಬೆಂಚಿನಲ್ಲಿ ಓದೋ ಸ್ಥಿತಿಗೆ ತಂದಿಡಬೇಕು. ಒಂದೇ ಥರದ ವಿದ್ಯೆ ಬೇಕು. ಮತ್ತೆ ಆರೋಗ್ಯ ಸ್ಥಿತಿಯಲ್ಲಿ ಓದು ಟ್ರೀಟ್ಮೆಂಟು ಅವ್ರಿಗೂ ದೊಡ್ಡವ್ರಿಗೂ ಒಂದೇ ರೀತಿ ಇರಬೇಕು, ಸಣ್ಣವ್ರಿಗೂ ಒಂದೇ ಹಾಸಿಗೆಯಲ್ಲೇ ಇರಬೇಕು, ಒಂದೇ ಬೆಡ್ಡಲ್ಲೇ ಇರಬೇಕು, ಒಂದೇ ಮೆಡಿಸಿನ್ ಇರಬೇಕು. ಇವೆರಡೂ ಉಚಿತ ಕೊಟ್ಟು ಉಳಿದಿದ್ದ ಎಲ್ಲ ಉಚಿತಗಳನ್ನ ತೆಗೀರಿ ಮೇಡಮ್, ತೊಂದರೆ ಇಲ್ಲ. ಯಾಕಂದ್ರೆ ಇವು ಎರಡಕ್ಕೆ ಮಾತ್ರ ಜನ ಪರದಾಡ್ತಿದ್ದಾರೆ. ಒಂದು ಮಗುನ ಇವತ್ತು ಓದಿಸ್ಬೇಕಂದ್ರೆ ಲಕ್ಷಗಟ್ಟಲೆ ಬೇಕಾಗಿದೆ. ಇವತ್ತು ಗಾರ್ಮೆಂಟ್ಸ್ಗೆ ಹೋದ್ರೆ ಸಾಮಾನ್ಯ ಒಂದು ಹೆಣ್ಣು ಮಗುಗೆ ಏಳರಿಂದ ಎಂಟು ಸಾವಿರ ರೂಪಾಯಿ ದುಡಿಬಲ್ಲ. ಒಂದು ಆಟೋ ಓಡಿಸಿದ್ರೆ ಒಬ್ಬ ಗಂಡಸು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ದುಡಿಬಲ್ಲ. ಇಬ್ಬರು ಕೆಲಸ ಮಾಡಿ ಇಪ್ಪತ್ತೈದು ಸಾವಿರ ರೂಪಾಯಿ ತಂದಿಟ್ರೆ ಅಲ್ಲಿ ಸ್ಕೂಲ್ ಶಾಲೆಗೆ ಫೀಸ್ಗೆ ಅದಕ್ಕಿಂತ ಅರ್ಧಕ್ಕೆ ಹೋಗುತ್ತೆ. ಇನ್ನು ಇವರು ರೇಷನ್ ಕೊಂಡ್ಕೊಳೋದೇನು, ಮನೆ ಬಾಡಿಗೆ ಕಟ್ಟೋದೇನು, ನೀರಿನ ಬಿಲ್ ಕಟ್ಟೋದೇನು. ಹಾಗಾಗಿ ಉಚಿತವಾಗಿ ಇವ್ರಿಗೇನು ಕೊಡಬೇಕು ಅನಿಸಿದ್ರೆ ಎಜುಕೇಶನ್ ಮತ್ತೆ ಆರೋಗ್ಯ, ಹೆಲ್ತು ಇವೆರಡನ್ನೂ ಖಂಡಿತವಾಗ್ಲೂ ಉಚಿತ ಕೊಡ್ಲಿ. ಬಸ್ ಪಾಸ್ ಉಚಿತ ಕೊಡ್ತೀವಿ ಅಂತಾರೆ, ಎಲ್ರಿಗೂ ಯಾಕೆ ಕೊಡ್ತೀರಾ? ಕೊಡ್ಲಿ ಕೊಡ್ಲಿ, ಶಾಲೆ ಮಕ್ಕಳು ಕೊಡ್ಲಿ, ಅಥವಾ ಅರವತ್ತು ವಯಸ್ಸು ದಾಟದವ್ರು ಕೊಡ್ಲಿ. ಎಲ್ರಿಗೂ ಬೇಕಾಗಿಲ್ಲ. ಜನ ಬೇಕಾಗಿಲ್ಲ ಅನ್ನೋದನ್ನ ಇವರು ಬಲವಂತವಾಗಿ ತುರುಕ್ತಿದ್ದಾರೆ, ಬಲವಂತವಾಗಿ ಕೊಡ್ತಿದ್ದಾರೆ. ಯಾಕಂದ್ರೆ ಮತ್ತಷ್ಟು ಕಿತ್ಕೊಳೋದಕ್ಕೆ ಇವರು ಮತಕ್ಕೋಸ್ಕರ ಉಚಿತವಾಗಿ ಕೊಡ್ತಾ ಇದ್ದಾರೆ ಹೊರತು ಜನ ಹಿತಕ್ಕೋಸ್ಕರ ಉಚಿತವಾಗಿ ಕೊಡ್ತಾ ಇಲ್ಲ. ಇದನ್ನ ಜನ ಹಿತಕ್ಕಾಗಿ ಇವ್ರು ಏನಾದ್ರು ಮಾಡೋದಿದ್ರೆ ಮಾಡ್ಲಿ ಅನ್ನೋದನ್ನ ನನ್ನ ಇಚ್ಛೆ.
ಸರ್ ನಮಸ್ತೆ, ತಮ್ಮ ಹೆಸರು?
ಮುನಿಯಪ್ಪ ರೆಡ್ಡಿ.
ಸದ್ಯಕ್ಕೆ ಬೆಲೆ ಏರಿಕೆ ಆಗಿರುವಂತಹದ್ದು, ಇದರ ಮಧ್ಯೆ ಸರ್ಕಾರಗಳು ಎರಡು ಹೊಡೆದಾಡ್ತಾ ಇದ್ದಾವೆ, ಅವ್ರ ವಿರುದ್ಧ ಇವ್ರ ವಿರುದ್ಧ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ವಿರುದ್ಧ ಇವ್ರ ವಿರುದ್ಧ ಏನು ಮಾತಾಡಕ್ಕಾಗಲ್ಲ ಮೇಡಮ್. ಇವಾಗ ಇವ್ರು ಕೇಳಿದ್ರೆ ಅವ್ರ ಮೇಲೆ ಹಾಕ್ತಾರೆ, ಅವ್ರು ಕೇಳಿದ್ರೆ ಇವ್ರ ಮೇಲೆ ಹಾಕ್ತಾರೆ. ಇವ್ರು ನಾಳೆ ಬೆ ಬೆಳಗ್ಗೆ ನೋಡಿದ್ರೆ ಪೆಟ್ರೋಲ್ ರೇಟ್ ಒಂಥರ ಜಾಸ್ತಿ ಆಗಿರುತ್ತೆ, ಈ ಕಡೆ ಹೋದ್ರೆ ಟ್ಯಾಕ್ಸು ಇದೆಲ್ಲ ರೇಟ್ ಜಾಸ್ತಿ ಆಗಿದೆ ಮೇಡಮ್. ಅದರಿಂದ ಈ ಕಡೆ ಚಿನ್ನ ಬೆಲೆನೂ ರೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ. ಈ ಕಡೆ ಸಾಮಾನ್ಯ ಜನರು ಏನ್ ಮಾಡ್ತಾರೆ ಗೊತ್ತಿಲ್ಲ. ಕಟ್ಕೊಂಡು ಸರ್ಕಾರ ಈ ಫ್ರೀ ಕೊಟ್ಬಿಟ್ಟು ಅದು ಇದು ಅಂತ ಬೆಲೆ ಏರಿಕೆ ಮಾಡ್ಕೊಂಡು ಇದೆಲ್ಲ ಮಾಡ್ತಾ ಇದ್ದಾರೆ ಮೇಡಮ್.
ಸರ್, ಈಗ ತಾವು ಬೆಲೆ ಏರಿಕೆ ಆಗಿದೆ ಅಂತ ಹೇಳಿ ಹಾಲ್ ತಗೊಳದ್ ಬಿಟ್ಟಿದ್ದೀರಾ, ಗ್ಯಾಸ್ ತಗೊಳದ್ ಬಿಟ್ಟಿದ್ದೀರಾ, ಅಥವಾ ಇನ್ನೇನೇನೋ ನಮ್ ನಿಮ್ಗೆ ದಿನನಿತ್ಯ ಬೇಕಾಗಿರೋದನ್ನ ತಗೊಳೋದಕ್ ಬಿಟ್ಟಿದ್ದೀರಾ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಎಲ್ಲಾನು ತಗೊಂತಾ ಇದೀವಿ. ಅದು ಮಾಡಿದಾರಂತ ನಾವು ಏನು ಮಾಡಕ್ಕಾಗ್ತಿಲ್ಲ ಮೇಡಮ್, ನಾವು ಮಾಡ್ಲೇಬೇಕಲ್ಲ ಎಲ್ಲಾನು.
ಈಗ ಮುಂಚೆಗೂ ಈಗ ಹೋಲಿಕೆ ಮಾಡಿದ್ರೆ ಎಷ್ಟರ ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ ತಮ್ಮ ಜೀವನದ ಮೇಲೆ?
ತುಂಬಾ ಹೊಡೆತ ಬಿಡ್ತಾ ಇದೆ ಮೇಡಮ್. ಮುಂದೆ ಮುಂಚೆಗೂ ಇವಾಗ್ಲೂ, ಈ ಮುಂಚಿನ ಸರ್ಕಾರಗೂ ಹೇಳಕ್ಕಾಗಲ್ಲ, ಇವಾಗ ಈ ಸರ್ಕಾರಗೂ ಹೇಳಕ್ಕಾಗಲ್ಲ ಮೇಡಮ್. ನಾವು ಈ ಸರ್ಕಾರ ಆ ಸರ್ಕಾರ ಅಂತ ಹೇಳ್ತಲ್ಲ, ಈ ಬೆಲೆ ಏರಿಕೆನ ಸ್ವಲ್ಪ ಕಡಿಮೆ ಮಾಡ್ಬೇಕಂತ ಹೇಳ್ತೇವೆ.
Thank you
ಜನಸಾಮಾನ್ಯ ಜನಸಾಮಾನ್ಯ ಮೂಲಭೂತ ಸೌಕರ್ಯಗಳಿಗೆ ಅವನು ಜೀವನ ಮಾಡಲೇಬೇಕಾಗಿರುತ್ತೆ. ಬೆಲೆ ಏರಿಕೆ ಆಗಿದೆ ಅಂತ ಯಾವುದನ್ನು ತಗೊಳೋದು ನಿಲ್ಲಿಸೋದಕ್ಕೆ ಆಗ್ತಾನೆ ಇಲ್ಲ. ಯಾಕಂದ್ರೆ ನೀರು ಕುಡಿಯೋದು ಬೇಡವಾ, ಆಹಾರ ತಿನ್ನೋದು ಬೇಡವಾ, ಅವನಿಗೆ ಕರೆಂಟ್ ಬೇಡವಾ, ಇದೆಲ್ಲ ಬೇಕೇ ಬೇಕು. ಅವನು ಸಾಲ ಮಾಡಿ ಆದ್ರೂ ಬಡ್ಡಿ ತಗೊಂಡಾದ್ರೂ ಅವನ ಆ ಮೂಲಭೂತ ಸೌಕರ್ಯಗಳನ್ನ ಜೀವನ ಮಾಡೋದಕ್ಕೋಸ್ಕರ ಅವನು ಇದನ್ನೆಲ್ಲ ಮಾಡಲೇಬೇಕಾಗಿರುತ್ತೆ, ವಿಧಿ ಇಲ್ಲ.
ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ವಣ ಅಂತ.
ತಾವೇನ್ ಸರ್ ವರ್ಕ್ ಮಾಡೋದು?
ನಾವು ಟಾಟಾ ಏಸ್ ಚಾಲಕರು.
ಸೊ ಚಾಲಕರು ನಿಮ್ಗೆ ಗೊತ್ತೇ ಇರುತ್ತೆ, ದಿನಕ್ಕೆ ಮತ್ತೆ ತಿಂಗಳಿಗೆ ಇಂತಿಷ್ಟಂತ ದುಡಿತೀರಾ, ಅದ್ರಲ್ಲಿ ತೆಗ್ದು ಖರ್ಚನ್ನ ತೆಗ್ದು ಜೀವನಾಂಶ ನಡೆಸೋದಕ್ಕೆ ಎಷ್ಟು ಮಟ್ಟಿಗೆ ಕಷ್ಟ ಆಗ್ತದೆ?
ಇಲ್ಲ ಮೇಡಮ್, ಏನಂದ್ರೆ ಅದು ದುಡ್ದು ಬಿಟ್ಟು ಕೆರೆ ನೀರನ್ನ ಕೆರೆಗೆ ಚೆಲ್ಬೇಕಲ್ಲ, ಆ ಪರಿಸ್ಥಿತಿ ಈ ಇವಾಗ ಬಂದಿದೆ. ಈ ಬಿಸಿಲು ಕಾಲ ಬೇಸಿಗೆ ಕಾಲ ಅಂದ್ರೆ ಒಂದು ಎರಡೂವರೆ ತಿಂಗಳಲ್ಲಿ ಮುಗ್ದೋಗ್ಬಿಡುತ್ತೆ. ಬಟ್ ಈ ಬೆಲೆ ಏರಿಕೆ ಅನ್ನೋದು ಬಂದ್ಬಿಟ್ಟು ತಿಂಗಳು ತಿಂಗಳಾಗ್ಲಿ ಯಾವ ಸರ್ಕಾರ ಬಂದ್ರು ಸರಿ, ಸರ್ಕಾರ ಚೇಂಜ್ ಆದ್ರೂ ಸರಿ, ಆ ಸರ್ಕಾರ ಬಂದ್ರೆ ಆ ಜನ ಆ ಸರ್ಕಾರ ಖಾಲಿ ಮಾಡ್ಬಿಟ್ರು, ಇವಾಗ ಹೊಸ ಸರ್ಕಾರ ಬಂದು ತಿರ್ಗಾ ಚೇಂಜ್ ಆದ್ರು ಅದೇ ತಿರ್ಗಾ ತಿರ್ಗಾ ಬರ್ತಾನೆ ಇರುತ್ತೆ. ಏನ್ ನಾವು ಇವಾಗ ಗಾಡಿ ಓಡಿಸ್ತಾ ಇದೀವಿ, C N G C N ಜಿನೂ ಜಾಸ್ತಿ ರೇಟ್ ಆಗ್ತಾ ಇದೆ, ಪೆಟ್ರೋಲು ರೇಟ್ ಜಾಸ್ತಿ ಆಗ್ತಾ ಇದೆ, ಡೀಸೆಲು ರೇಟ್ ಜಾಸ್ತಿ ಇದೆ. ಇದರಿಂದ ಚಾಲಕರಿಗೆ ಏನು ಯೂಸ್ ಇಲ್ಲ. ಚಾಲಕರು ಏನಂದ್ರೆ ಇರೋ ಸಾಲ ತಗೊಂಡು ಗಾಡಿ ತಗೊಂಡು ಕೆಲಸ ಮಾಡಿರ್ತಾರೆ, ಇಲ್ಲ ಮನೆ ಜೀವನ ನಡೆಸಿರ್ತಾರೆ. ಆ ಜೀವನವನ್ನು ಅಲ್ಲಿಂದ ಅಲ್ಲೇ ಸಾಲ ತಗೊಂಡು ಆ ದುಡಿಯೋದನ್ನು ಅವರಿಗೆ ಕೊಡ್ತಾ ಇದ್ದಾರೆ. ಇದರಲ್ಲಿ ಯಾವ ಜನಸಾಮಾನ್ಯರಿಗೆ ಏನು ಪ್ರಯೋಜನ ಇಲ್ಲ, ಯಾವುದು ಉಳಿತಾಯನೂ ಇಲ್ಲ ಇದ್ರಲ್ಲಿ.
ಸರ್, ಈಗ ತಮ್ಮ ಮನೇಲಿ ತಮ್ಮ ಕುಟುಂಬದಲ್ಲಿ ಕೆಲಸ ಮಾಡೋರು ಎಷ್ಟು ಜನ ಇದ್ದಾರೆ? ಮನೆಯನ್ನ ಸಾಕೋದು ಅಂದ್ರೆ ಮನೇಲಿ ಟೋಟಲ್ ಎಷ್ಟು ಜನ ಇದ್ದೀರಾ, ಎಷ್ಟ್ ಜನ ಕೆಲಸ ಮಾಡ್ತೀರಾ?
ಪ್ರೆಸೆಂಟ್ ಇವಾಗ ಬಂದ್ಬಿಟ್ಟು ತಂದೆ ತಾಯಿ, ನನ್ನ ವೈಫು, ಮಕ್ಕಳು ಅಷ್ಟೇ. ಇದ್ರಲ್ಲಿ ನಾನು ನಮ್ಮ ತಂದೆ ತಾಯಿ ಕೆಲಸ ಮಾಡೋದು, ಮೂರು ಜನ ಕೆಲಸ.
ಮೂರ್ ಜನ ಕೆಲಸ ಮಾಡ್ತೀರಾ. ಸೊ ಮೂರು ಜನ ಕೆಲಸ ಮಾಡ್ಕೊಂಡು ಜೀವನ ನಡೆಸೋದಕ್ಕೆ ಅದ್ರ ಜೊತೆಗೆ ಒಂದಷ್ಟು ಮುಂದಿನ ಜೀವನಕ್ಕೆ ಏನಾದ್ರು ಕೂಡಿಡೋದು ಎಲ್ಲ ಸಾಧ್ಯ ಆಗ್ತಾ ಇದೆಯಾ?
ಇಲ್ಲ ಮೇಡಮ್, ಇವಾಗ ಲಾಸ್ಟ್ ಫೇಸ್ಬುಕ್ಕಲ್ಲಿ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ, ಯಾವುದೋ ನ್ಯೂಸ್ ಪೇಪರಲ್ಲಿ ಬಂದು ಕಾಸ್ಟ್ ಆಫ್ ಲಿವಿಂಗು ಬೆಂಗಳೂರಲ್ಲಿ ಜಾಸ್ತಿ ಇದೆ ಅಂತ. ಇರೋ ಇದರಲ್ಲಿ ಕಾಸ್ಟ್ ಆಫ್ ಲಿವಿಂಗ್ ಫಸ್ಟ್ ನಾನು ಕೇಳಿದ್ದು ದುಬೈಯಲ್ಲಿ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಅಂತ ಹೊರ ದೇಶದಲ್ಲಿ. ಇವಾಗ ನಮ್ಮ ನಮ್ಮ ಬೆಂಗಳೂರಲ್ಲೇ ಬಂದ್ಬಿಟ್ಟು ಟೋಟಲ್ ಇಂಡಿಯಾದಲ್ಲೇ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಬಂದ್ಬಿಟ್ಟು ನಮ್ಮ ನಮ್ಮ ರಾಜ್ಯ ಕ ಬೆಂಗಳೂರಲ್ಲೇ, ನಮ್ಮ ಸ್ಟೇಟ್ ಇದ್ರಲ್ಲಿ ಮಾತ್ರ. ಅದರಿಂದ ಕೂಡಿಡೋ ಸಾಧ್ಯ ಬಂದ್ಬಿಟ್ಟು ನೈಂಟಿ ನೈನ್ ಪರ್ಸೆಂಟ್ ಇಲ್ಲ. ಆ ಒಂದು ಪರ್ಸೆಂಟ್ ಏನೋ ಚೀಟಿ ಗಿಟಿ ಏನೋ ಬಡವರು ಏನೋ ಚೀಟಿ ಗಿಟಿ ಉಳಿತಾಯ ಒಂದೊಂದು ರೂಪಾಯಿ ಉಳಿತಾಯ ಮಾಡಿ ಚೀಟಿ ಹಾಕಿ ಏನೋ ಒಂದು ಉಳಿತಾಯ ಮಾಡಿದ್ರೆ ತಿಂಗಳಿಗೆ ಒಂದು ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಉಳಿತಾಯ ಮಾಡ್ಬೋದು. ವರ್ಷಕ್ಕಂತ ಲೆಕ್ಕ ಹಾಕೊಂಡ್ರೆ ಅಮ್ಮಮ್ಮ ಅಂದ್ರೆ ಒಂದು ಒಂದೂವರೆ ಲಕ್ಷ ಉಳಿತಾಯ ಮಾಡ್ಬೋದು ಅಷ್ಟೇ ಹೊರತು ಬೇರೆ ಯಾವುದಕ್ಕೂ ಜಾಸ್ತಿ ಏನು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಎಲ್ಲ ಉಳಿತಾಯ ಮಾಡೋಕೆ ಸಾಧ್ಯ ಇಲ್ಲ.
ಸರ್ಕಾರಗಳಿಗೆ ಎರಡು ಏರಿಕೆ, ಬೆಲೆ ಏರಿಕೆಯನ್ನ ಮಾಡಿರುವಂತಹದ್ದು, ಜನಸಾಮಾನ್ಯರ ಮೇಲೆ ಸರ್ಕಾರಗಳಿಗೆ ಕಾಳಜಿ ಇದೆಯಾ ಅನ್ನುವಂತಹ ಪ್ರಶ್ನೆ ಬಂದಾಗ ತಮ್ಗೆ ಏನ್ ಅನ್ಸುತ್ತೆ ಸರ್?
ಸರ್ಕಾರ ಮೇಲೆ ಕಾಳಜಿ ಬಂದ್ಬಿಟ್ಟು ಇರಲ್ಲ ಮೇಡಮ್ ಬಡವರಿಗೆ. ಏನಕ್ಕೆ ಅಂದ್ರೆ ಅದೇ ಇವರು ಬಂದ್ಬಿಟ್ಟು ಟ್ಯಾಕ್ಸ್ ಅದು ಇದು ಅಂದ್ಬಿಟ್ಟು ಇವ್ರ ಪಾಡು ಇವ್ರು ಬಂದು ಜಾಸ್ತಿ ಮಾಡ್ತಾನೆ ಇರ್ತಾರೆ. ಈ ಜನಸಾಮಾನ್ಯರಿಗೆ ಏನು ಯೂಸ್ ಇಲ್ಲ. ಏನಕ್ಕೆ ಅಂದ್ರೆ ಎಲ್ಲ ಬಿಟ್ಟಿ ಬಗ್ಗೆ ಕೊಟ್ಬಿಟ್ಟವ್ರೆ ಆಲ್ರೆಡಿ, ಬಿಟ್ಟಿ ಬಗ್ಗೆ ಐದು ಬಗ್ಗೆ ಕೊಟ್ಟವ್ರೆ. ಬಟ್ ಅದು ಯಾರಿಗೆ ಯೂಸ್ ಆಗುತ್ತೆ, ಯಾರು ಯಾರಿಗೆ ಯೂಸ್ ಆಗಿಲ್ಲ ಅಂದ್ಬಿಟ್ಟು ಅದು ಇನ್ನೂ ಒಂದು ಸರ್ವೇನು ಮಾಡಿ ಏನು ತೋರಿಸಿಲ್ಲ ಸರ್ಕಾರದವ್ರು. ಇದರಲ್ಲಿ ಜಾಸ್ತಿ ಹೊಡೆತ ಬಿದ್ದಿರೋದು ನಮ್ಮ ಬಡ ಬಡ ಜನ ಜನಾಂಗದವ್ರೆ.
ಈಗ ಏನ್ ಮಾಡಿದ್ದಾರೆ, ಬೆಲೆ ಏರಿಕೆಯನ್ನ ಮಾಡಿದ್ದಾರೆ, ಕೇಂದ್ರ ಸರ್ಕಾರದವರು ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ರಾಜ್ಯ ಸರ್ಕಾರದವರು ಮಾಡಿದ್ದಾರೆ. ಸೊ ಎರಡು ಸರ್ಕಾರಗಳು ಹೊಡೆದಾಟವನ್ನ ನಡೆಸ್ತಾ ಇದೆ, ಜನಸಾಮಾನ್ಯರ ಮಧ್ಯೆ ಕೈ ಕಟ್ಕೊಂಡು ಕುಳ್ತಿದಾರಾ?
ಅದು ಹೇಳಕ್ಕಾಗಲ್ಲ ಮೇಡಮ್. ಯಾಕಂದ್ರೆ ಅವರಿಬ್ಬರು ಹೊಡೆದ ಹೊಡೆದ ಏನಕ್ಕೆ ಎರಡು ಸರ್ಕಾರ ಹೊಡೆದಾಡ್ತಾ ಇದ್ದಾರೆ ಅಂದ್ರೆ, ನನ್ನ ಸರ್ಕಾರ ಬಂದ್ರೆ ನಾನು ದುಡ್ಡು ಲೂಟಿ ಮಾಡ್ಕೊಂಡು ಹೋಗ್ಬೋದಾ, ಇಲ್ಲ ಆ ಸರ್ಕಾರದವ್ರು ಬಂದ್ಬಿಟ್ಟು ಅವ್ರ ದುಡ್ಡು ಲೂಟಿ ಮಾಡ್ಕೊಂಡು ಹೋಗ್ಬೇಕು, ಅವ್ರ ಮನೆನ ಉದ್ಧಾರ ಮಾಡ್ಕೊಂಡು ಮಾಡ್ಕೊಳ್ಳೋಣ ಅನ್ನೋ ಇದ್ರಲ್ಲಿ ಇದಾರೆ ಹೊರತು ಈ ಬಡ ಜನ ಜನಸಾಮಾನ್ಯರಿಗೆ ಏನು ಮಾಡ್ಬೇಕು ಅನ್ನೋ ಇದ್ರಲ್ಲಿ ಇಲ್ಲ ಅವರು.
ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರಕ್ಕಾಗ್ಲಿ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಕ್ಕಾಗ್ಲಿ ಜನಸಾಮಾನ್ಯರ ಬಗ್ಗೆ ಕಳಕಳಿ ಇಲ್ಲ.
ಮತದಾನವನ್ನ ಪಡೆಯೋದಕ್ಕಿಂತ ಮುಂಚೆ ಕೊಟ್ಟಂತ ಆಶ್ವಾಸನೆಗಳನ್ನ ಮರೆತು ಬ ಎಲ್ಲ ಜನಸಾಮಾನ್ಯರನ್ನ ಕಷ್ಟಕ್ಕೆ ದೂಡುವಂತಹ ಪರಿಸ್ಥಿತಿಯಲ್ಲಿ ಎರಡೂ ಸರ್ಕಾರಗಳು ನಿರತವಾಗಿದೆ. ಯಾಕೆ ಇಷ್ಟೊಂದು ತಾತ್ಸಾರದ ಜನಗಳನ್ನ ಕಂಡ್ರೆ? ಯಾಕೆ ಜನಗಳ ಮೇಲೆ ಪ್ರತಿ ಬಾರಿಯೂ ಸಹ ಒಂದೊಂದು ವಿಭಿನ್ನ ರೀತಿಯಲ್ಲಿ ಹೊರಗೆ ಬೆಲೆ ಏರಿಕೆ ಎನ್ನುವಂತಹ ಅಸ್ತ್ರಗಳನ್ನ ಹಿಡಿದು ಹೊರೆಯನ್ನ ಕೊಡ್ತಾ ಇದ್ರಿ? ಇವತ್ತು ಒಬ್ಬ ವ್ಯಕ್ತಿ ದುಡಿಬೇಕಾದ್ರೆ ದುಡಿಮೆ ಕಡಿಮೆ ಇದೆ, ಆದ್ರೆ ಖರ್ಚು ವೆಚ್ಚಗಳು ಜಾಸ್ತಿ ಇದೆ. ಯಾಕೆ ಆತ ಏನಾಗ್ಬೇಕು? ಎಲ್ಲ ಒಂದ್ ಕಡೆ ಮೊನ್ನೆ ನರೇಂದ್ರ ಮೋದಿ ಅವರು ಭಾಷಣ ಮಾಡ್ತಾರೆ, ದೇಶವನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ತೀನಿ ಅಂತೇಳಿ. ನೀವು ಉನ್ನತ ಮಟ್ಟಕ್ಕೆ ಕೊಂಡೋಗ್ಬೇಕಾದ್ರೆ ಜನಸಾಮಾನ್ಯರ ಪರಿಸ್ಥಿತಿಯನ್ನ, ಭಾವನೆಗಳನ್ನ ಅರ್ಥ ಮಾಡ್ಕೋಬೇಕು. ನೀವು ಭಾವನೆಗಳನ್ನೇ ಅರ್ಥ ಮಾಡ್ಕೊಳ್ದೆ ನೀವು ಜ ಏಕಾಏಕಿ ಬೆಲೆಗಳನ್ನ ಏರಿಕೆ ಮಾಡ್ತಾ ಹೋಗ್ತಾ ಇದ್ರೆ ನೀವು ಯಾವ ರೀತಿಯಾಗಿ ಸದೃಢ ಭಾರತವನ್ನಾಗಿ ಮಾಡ್ತೀರಿ? ಖಂಡಿತ ಸಾಧ್ಯ ಇಲ್ಲ. ಎಲ್ಲೋ ಒಂದು ಕಡೆ ನಾನು ಹೇಳ್ದಾಗೆ ಕೇಂದ್ರ ಸರ್ಕಾರಕ್ಕಾಗ್ಲಿ ಅಥವಾ ರಾಜ್ಯ ಸರ್ಕಾರಕ್ಕಾಗ್ಲಿ ಜನಸಾಮಾನ್ಯರ ಬಗ್ಗೆ ಕಿಂಚಿತ್ತೂ ಸಹ ಕರುಣೆ ಇಲ್ಲ, ಕಿಂಚಿತ್ತೂ ಸಹ ನಿಷ್ಪ್ರಯೋಜಕರಾಗಿದ್ದಾರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ.
ಸರ್, ಈಗ ಸರ್ಕಾರಗಳು ಎರಡು ಹೊಡೆದಾಟ ಮಾಡ್ಕೊಂತಾ ಇದ್ದಾವೆ. ನೀವು ಹೇಳಿದ್ರಿ ಜನಸಾಮಾನ್ಯರ ಮೇಲೆ ಕಾಳಜಿ ಇರ್ಬೇಕಿತ್ತು ಅಂತ ಹೇಳಿ. ಹಾಗಾದ್ರೆ ಜನಸಾಮಾನ್ಯರು ಯಾಕೆ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇಲ್ವಾ, ಅಥವಾ ಜನಸಾಮಾನ್ಯರ ಕಷ್ಟ ಸರ್ಕಾರಕ್ಕೆ ಕಾಣ್ತಾ ಇಲ್ವಾ? ಅಂದ್ರೆ ನಾವು ರಾಜ್ಯ ಸರ್ಕಾರ ಅಂತಾಗ್ಲಿ ಕೇಂದ್ರ ಸರ್ಕಾರ ಅಂತಾಗ್ಲಿ ಒಟ್ಟಾರೆಯಾಗಿರುವಂತಹ ಎರಡೂ ಸರ್ಕಾರಗಳ ಬಗ್ಗೆ
ಯಾರನ್ನೇ ಪ್ರಶ್ನೆ ಮಾಡಿದ್ರು ಬಹುಶಃ ಪ್ರಯೋಜನ ಇಲ್ಲ ಅಂತ ಅನ್ನುವಂಥದ್ದು ಜನಸಾಮಾನ್ಯರಿಗೆ ಅರ್ಥ ಆಗಿದೆ. ಯಾರನ್ನ ಪ್ರಶ್ನೆ ಮಾಡ್ತೀರಿ? ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡ್ಲಿ ಪ್ರಶ್ನೆ ಮಾಡ್ಲಿಕ್ಕಾಗತ್ತಾ? ರಾಜ್ಯದ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಪ್ರಶ್ನೆ ಮಾಡ್ಲಿಕ್ಕಾಗತ್ತಾ? ಇವ್ರಿಗೆ ಕೈಯಲ್ಲಿ ಆಗದಿರ್ತಕ್ಕಂಥವ್ರು ದೇಶದ ಪ್ರಧಾನಿ ಆಗಿರ್ಬೋದು. ದೇಶದ ಪ್ರಧಾನಿಗೆ ತನ್ನ ಜನತೆ ಬಗ್ಗೆ, ತನ್ನ ಜನಸಾಮಾನ್ಯರ ಬಗ್ಗೆ ಪ್ರಜ್ಞೆ ಇಲ್ಲ. ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಮತದಾನವನ್ನ ಪಡೆದಿರ್ತಕ್ಕಂಥ ಮತದಾರರ ಬಗ್ಗೆ ಪ್ರಜ್ಞೆ ಇಲ್ಲ. ಯಾರನ್ನ ಪ್ರಶ್ನೆ ಮಾಡ್ತಾರೆ? ಖಂಡಿತವಾಗಿಯೂ ಸಹ ಜನಸಾಮಾನ್ಯರು ಅಸಹಾಯಕರಾಗಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಇದಕ್ಕೆ ತಕ್ಕದಾದಂತಹ ಶಾಸ್ತ್ರಿಯನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಾರೆ.
ಸರ್, ಈಗ ಬೆಲೆ ಏರಿಕೆ ಅನ್ನುವಂತಹದ್ದು ದೊಡ್ಡ ಭೂತವಾಗಿ ಕಾಡ್ತಾ ಇದೆ. ಯಾಕಂತಂದ್ರೆ ಸಾಮಾನ್ಯ ಜನರ ಜೀವನ ಆ, ಕಷ್ಟ ಆಗ್ತಾ ಇರುವಂತಹದ್ದು. ಅದ್ರ ಜೊತೆಗೆ ನೀವು ನೋಡಿರ್ತೀರಾ ನಿಮ್ಮ ಸುತ್ತಮುತ್ತಲಿನ ಜನಸಾಮಾನ್ಯರ ಜೀವನ ಹೇಗಿದೆ ಸರ್ ಸದ್ಯಕ್ಕೆ?
ಮೇಡಮ್, ನಾನು ಸುತ್ತಮುತ್ತ ನೋಡಿದಾಗೆ ಜನಸಾಮಾನ್ಯರ ನಾನಾಗ್ಲೇ ಹೇಳಿದ ಜೀವನ ಮಾಡ್ಲಿಕ್ಕೆ ಕಷ್ಟ ಆಗಿದೆ. ಈಗ ಆ, ರಾಜ್ಯ ಸರ್ಕಾರದ ವಿಚಾರಣೆ ತೆಗೆದುಕೊಂಡ್ರೆ ಐದು ಪಂಚ ಯೋಜನೆಗಳನ್ನ ಮಾ ಒಂದು ಅನುಷ್ಠಾನಗೊಳಿಸ್ಲಿಕ್ಕೆ ಗೊಳಿಸ್ಲಿಕ್ಕೆ ಅವರು ಸರ್ಕಾರವನ್ನು ಸುಭದ್ರತೆ ಉಳಿಸ್ಕೊಳ್ಳಿಕ್ಕೆ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಎಷ್ಟು ಜನಕ್ಕೆ ಎರಡ್ ಸಾವಿರ ರೂಪಾಯಿನ ಕೊಡ್ತಾ ಇದ್ದಾರೆ? ಬಡತನ ರೇಖೆಗಳಿಗಿಂತ ಕೆಳಗಡೆ ಇರ್ತಕ್ಕಂಥ ಎರಡ್ ಸಾವಿರ ರೂಪಾಯಿನ ಕೊಡ್ತಾ ಇದ್ದಾರೆ. ಆದ್ರೆ ಬೆಲೆ ಏರಿಕೆ ಎನ್ನುವಂಥದ್ದು ಕರ್ನಾಟಕದಲ್ಲಿರ್ತಕ್ಕಂತಹ ಏಳು ಕೋಟಿ ಜನರಿಗೂ ಸಹ ಅನ್ವಯಿಸ್ತಾ ಇದೆ. ಎಲ್ಲಿದೆ ನ್ಯಾಯ ನೀತಿ ರಾಜ್ಯ ಸರ್ಕಾರಕ್ಕೆ? ಸೊ ಹಾಗಾಗಿ ಜನರು ಸಿಕ್ಕಾಬಟ್ಟೆ ಕಷ್ಟದಲ್ಲಿದ್ದಾರೆ, ಸಿಕ್ಕಾಬಟ್ಟೆ ಬವಣೆಯನ್ನ ಅನುಭವಿಸ್ತಾ ಇದ್ದಾರೆ. ಜೀವನವನ್ನೇ ಮಾಡಕ್ಕಾಗದೆ ಎಷ್ಟೋ ಜನ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಯವಿಟ್ಟು ರಾಜ್ಯ ಸರ್ಕಾರ ಇದನ್ನ ಪರಿಗಣನೆಗೆ ತೆಗೆದುಕೊಂಡು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನೀವು ನಿಮ್ಮ ಬಹುಶಃ ನಿಮ್ಮ ಠೇವಣಿಯನ್ನ ಉಳಿಸ್ಕೋಬೇಕಾದ್ರೆ ಬಹುಶಃ ನೀವು ಏರಿಕೆ ಮಾಡಿರ್ತಕ್ಕಂಥ ಬೆಲೆಗಳನ್ನ ಕಡಿಮೆ ಮಾಡಬೇಕು, ಜನಸಾಮಾನ್ಯರಿಗೆ ನೆರವಿಗೆ ನಿಲ್ಲಬೇಕು. ಅದು ಕೇಂದ್ರ ಸರ್ಕಾರವಾಗ್ಲಿ ರಾಜ್ಯ ಸರ್ಕಾರವಾಗ್ಲಿ.
ಹೆಣ್ಮಕ್ಳಿಗೆ ಚಿನ್ನದ ಬೆಲೆ ಏರಿಕೆ ಆಗಿರುವಂತಹ ಬಿಸಿ, ಗಂಡ್ಮಕ್ಳಿಗೆ ಪೆಟ್ರೋಲ್ ಡೀಸೆಲ್ ಜೊತೆಗೆ ಮನೆ ಪ್ರತಿಯೊಂದು ಸಾಮಗ್ರಿಗಳ ಬೆಲೆ ಏರಿಕೆ ಆಗಿರೋದ್ರಿಂದಾಗಿ ಬೇಸತ್ತು ಹೋಗಿದ್ದಾರೆ. ಇದರ ಜೊತೆಗೆ ಮಕ್ಕಳ ಸ್ಕೂಲ್ ಫೀಸ್, ತಂದೆ ತಾಯಿ ಟ್ಯಾಬ್ಲೆಟ್ಸ್, ಹಾಸ್ಪಿಟಲ್ ಬಿಲ್, ಈ ಎಲ್ಲದರ ಬಿಸಿಯು ಜನರ ಜೀವನದ ಮೇಲೆ ಸಾಕಷ್ಟು ಹೊಡೆತ ಬೀಳ್ತಾ ಇದೆ ಅನ್ನುವಂತಹದ್ದು ಜಯನಗರದ ಜನರು ಹೇಳಿರುವಂತದ್ದು. ಇದೇ ರೀತಿಯಾಗಿ ಮತ್ತೊಂದು ಎಪಿಸೋಡ್ ಅಲ್ಲಿ ಮತ್ತೊಂದಷ್ಟು ಜನರ ಜೊತೆಗೆ ಮತ್ತೊಂದು ಏರಿಯಾದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯ.
ನಮಸ್ಕಾರ, ಅಶ್ವವೇಗ ಸೂಪರ್ ಪ್ರೈಮ್ಗೆ ಸ್ವಾಗತ.